ಪ್ಲಾಸ್ಟಿಕ್ ಗಂಡಸಿನ ದೇಹದಲ್ಲಿ ಹೋದ್ರೆ ಏನಾಗುತ್ತೆ?
ಈ ಹೊರಗಡೆಯಿಂದ ನಾವು ನೀರು ಕುಡಿತೀವಿ, ಅದರಲ್ಲಿ ಬಿಸ್ಫಿನಾಲು, ಥ್ಯಾಲೇಟು ಇದು ಎಲ್ಲ ಅದರೊಳಗಡೆ ಪ್ಲಾಸ್ಟಿಕ್ಕಿಂದ ಬಂದಿರೋಂಥ ಅಂಶಗಳು ಇರುತ್ತೆ. ಅದೇನಾಗುತ್ತೆ, ರಕ್ತಕ್ಕೆ ಹೋಗುತ್ತೆ. ಅದು ರೆಸೆಪ್ಟಾರು ಅದ್ರ ಜೊತೆ ಬೈಂಡ್ ಆಗಿ ಬಹಳಷ್ಟು ಜೀನ್ಗಳನ್ನು ಆಕ್ಟಿವೇಟ್ ಮಾಡ್ತಾ ಇದೆ. ಅದರ ನಂತರ ಅವರಿಗೆ ಬ್ರೆಸ್ಟ್ ಡೆವಲಪ್ಮೆಂಟು ಅಂದರೆ ಗೈನೆಕೋಮ್ಯಾಸ್ಟಿಯಾ ಅಂತ ಕರಿತೀವಿ. ಸ್ವಲ್ಪ ಆ ಟಿಶ್ಯೂಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿಬಿಡುತ್ತೆ, ಗೈನೆಕೋಮ್ಯಾಸ್ಟಿಯಾ ಆಗ್ಬೋದು. ಆಮೇಲೆ ಪೆನಿಸು ಸಣ್ಣದಾಗ್ತಾ ಬರುತ್ತೆ.
ಇಡ್ಲಿ ಮಾಡ್ಬೇಕಾದ್ರೆ ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಹಾಕಿ, ಕೆಳಗಡೆ ಪ್ಲಾಸ್ಟಿಕ್ ಹಾಕಿ ಅದ್ಮೇಲೆ ಹಿಟ್ಟು ಹಾಕ್ತಿದ್ರು, ತೆಗಿಯಕ್ಕೆ ಈಸಿ ಆಗುತ್ತೆ ಅಂತ
ಹೌದು ಹೌದು, ಖಂಡಿತ. ಈಗ ನಾನು ಅವ್ರ ಹತ್ರ ಹೋಗಿ ನೋಡಿ ಇದರಲ್ಲಿ ಬಿಸ್ಫಿನಾಲ್ ಇದೆ, ಟ್ಯಾಲೆಟ್ ಇದೆ, ಈ ತಗೋಬೇಡಿ ಅಂದರೆ ಅಯ್ಯೋ ನಮ್ಮ ಜೀವನ ನಡೆಸೋದೇ ಕಷ್ಟ ಬಿಡಮ್ಮ, ಮುಂದಿನ ದಿನ ನೋಡ್ಕೊಳ್ಳೋಣ ಅಂತಂತಾರೆ ಅಲ್ಲ.
ನೋಡ್ಕೊಳ್ಳೋಣ ಅಂತಾರೆ.
ಹಾಗಾಗಿ ಅವ್ರಿಗೆ ನಾವು ಹೇಳೋಕ್ಕಾಗೋದಿಲ್ಲ. ಬೇಕಾದ್ರೆ ರಿಸರ್ಚ್ ಆರ್ಟಿಕಲ್ಲು ನಿಮಗೆ ಈ ಪಬ್ಮೆಡ್ ಅಂತ ಹೋಗಿ ನೀವೇನೇ ಹುಡುಕ್ಬೇಕು ಅಂದ್ರೆ ಪಬ್ಮೆಡ್ ಅಂತ ಒಂದು ಸೈಟ್ ಇದೆ, PubMed N C B I ಅಂತ, N C B ಐಲಿ PubMed ನಿಮಗೆ beautiful research article, authenticated, reviewed ಆರ್ಟಿಕಲ್ಸ್ಗಳು ನಿಮಗೆ ದೊರಕುತ್ತೆ.
PubMed dot com N C P ಅಂದರೆ ಒಬ್ಬ ವ್ಯಕ್ತಿ ಅಥವಾ ಗಂಡಿರ್ಬೋದು ಹೆಣ್ಣಿರ್ಬೋದು, ಹೇಗೆ ಆತ ಹುಡುಗ ಹುಡುಗ ಇರೋನು ಗಂಡಸಾಗ್ತಾನೆ, ಹುಡುಗಿ ಇರೋಳು ಹೆಂಗಸಾಗ್ತಾಳೆ, ಅದ್ರ ಬಗ್ಗೆ ನೀವು ಹೇಳಿದ್ರಿ.
ಹೌದು, ಅಡಲಸೆಂಟ್ ಇದರಲ್ಲಿ ಈ ಥರ ಇದು ಒಂದು ನಾರ್ಮಲ್ ಆಗಿ ನಡೆಯುವಂಥದ್ದು.
ಅಡಲಸೆಂಟ್ ನಾರ್ಮಲ್ ಆಗಿ ನಡೆಯುವಂಥದ್ದು ಹೇಳಿದ್ರಿ. ಆದರೆ ಇದನ್ನ ಯಾಕೆ ಮೇಡಮ್ ಹೇಳಿದ್ರು ಅಂದರೆ, ಪ್ಲಾಸ್ಟಿಕ್ ಇಲ್ಲಿ ಇಂಟರ್ಫೇರ್ ಮಾಡಿದರೆ ಏನಾಗುತ್ತೆ, ಪ್ಲಾಸ್ಟಿಕ್ ಗಂಡಸಿನ ದೇಹದಲ್ಲಿ ಹೋದರೆ ಏನಾಗುತ್ತೆ ಅನ್ನೋದು ವಿಷಯ.
ಖಂಡಿತ ಹೌದು, ಇದು ಅಲ್ಲಿಗೆ ಬರಬೇಕು. ಅದನ್ನು ನಾವು ಝೀನೋ ಎಸ್ಟ್ರೋಜನ್ ಅಂತ ಅಂದೆ. ಬೇಕಾದಷ್ಟು ರಾಸಾಯನಿಕಗಳು ಝೀನೋ ಎಸ್ಟ್ರೋಜನ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಮುಖ್ಯವಾದದ್ದು ಬಿಸ್ಫಿನಾಲ್ ಎ, ಬಿಸ್ಫಿನಾಲ್ ಬಿ ಅಂತ ಎರಡು ರಾಸಾಯನಿಕಗಳು. ಆಮೇಲೆ ಥ್ಯಾಲೇಟ್ಸ್ ಅಂತ ಇದೆ, ಡಯಾಕ್ಸಿನ್ ಅಂತ ಇದೆ, ಪ್ಯಾರಾ ಪ್ಯಾರಾಬೀನನ್ಸ್ ಅಂತ ಇನ್ನೊಂದು ಕೆಮಿಕಲ್ಗಳು. ಇವೆಲ್ಲ ರಾಸಾಯನಿಕಗಳು. ಪಿ ಸಿ ಬಿ, ಅಲ್ಟ್ರಾಝೈನ್, ಇದೆಲ್ಲ ಡೈ ಎಂಡೋಸಲ್ಫಾನ್, ಡಿ ಡಿ ಟಿ, ಇದೆಲ್ಲ ಕೆಮಿಕಲ್ಸ್ಗಳು ನಮ್ಮ ಪರಿಸರದಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಈವನ್ ಬರ್ತ್ ಕಂಟ್ರೋಲ್ ಪಿಲ್ಸಲ್ಲಿರ್ಬೋದು, ಬೇರೆ ಬೇರೆ ಇದರಲ್ಲೆಲ್ಲ ಈ ಒಂದು ಕೆಮಿಕಲ್ಸ್ಗಳು ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಇಷ್ಟೊಂದು ಬಹಳ ಅಗಾಧವಾದ ಕೆಮಿಕಲ್ಸ್ಗಳು ಯಾವುದ್ರಲ್ಲಿದೆ ಅಂದರೆ ಪ್ಲಾಸ್ಟಿಕ್ಕಲ್ಲಿದೆ. ಕಾರಣ ಏನಂತಂದರೆ ಪ್ಲಾಸ್ಟಿಕ್ಕು ಡ್ಯೂರಬಿಲಿಟಿ, ಆ ಟ್ರಾನ್ಸ್ಪರೆನ್ಸಿ. ಈ ನೋಡಿ, ಈಗ ನಮಗೆ ನೀರಿನ ಬಾಟ್ಲಲ್ಲಿ ನೀರು ಕಾಣುತ್ತಲ್ವ ಒಳಗಡೆ, because it is a transparent ಇದು. ಆಮೇಲೆ ಅದು ಡ್ಯೂರಬಿಲಿಟಿ ಇರುತ್ತೆ. ಇದೆಲ್ಲ ಗುಣಗಳು ಒಂದು ಇದಕ್ಕೆ ಬೇಕು ಅಂತಂದರೆ ಈ ರಾಸಾಯನಿಕಗಳನ್ನು ಸೇರಿಸಿದಾಗ ಆ ಗುಣ ಬರುತ್ತೆ ಅದಕ್ಕೆ. ಸೊ ಪ್ಲಾಸ್ಟಿಕಲ್ಲಿ ಏನು ಮಾಡಿದ್ದಾರೆ, ಬಿಸ್ಫಿನಾಲ್ ಹಾಕಿದ್ದಾರೆ, ಡಯಾಕ್ಸಿನ್ ಇದೆ, ಟ್ಯಾಲೆಟ್ ಇದೆ. ಈ ಮೂರು ಬಹಳ ಪ್ರಮುಖವಾದ ರಾಸಾಯನಿಕಗಳನ್ನು ಪ್ಲಾಸ್ಟಿಕ್ ತಯಾರಿಕೆಯಲ್ಲಿ ಬಳಕೆ ಮಾಡಿದ್ದಾರೆ. ಈ ಮೂರು ರಾಸಾಯನಿಕಗಳು very very potent xeno estrogen. Xeno estrogen ಅಂದರೆ ಕೃತಕ ಎಸ್ಟ್ರೋಜನ್, ಹಾರ್ಮೋನ್ ಥರ ಇದು, ಹಾರ್ಮೋನ್ ಅಲ್ಲ ಇದು, ಹಾರ್ಮೋನ್ ತದ. ಅದು ಯಾವ ಹಾರ್ಮೋನು? Female hormone. Androgens ಅಂದರೆ ಮೇಲ್ ಹಾರ್ಮೋನ್ಸ್, ಅದರಲ್ಲಿ ಮುಖ್ಯವಾದದ್ದು ಟೆಸ್ಟೋಸ್ಟಿರಾನ್. ಅಂದರೆ ಫೀಮೇಲ್ ಹಾರ್ಮೋನ್ಸ್ ಅಂದರೆ ಎಸ್ಟ್ರೋಜನ್. ಈವನ್ ಪ್ರೊಜೆಸ್ಟ್ರಾನೂ ಪ್ರೆಗ್ನೆನ್ಸಿ ಅದರ ಟೈಮಲ್ಲೆಲ್ಲ ರಿಲೀಸ್ ಆಗ್ತಾ ಇರುತ್ತೆ. ಮುಖ್ಯವಾದ ಫಿಮೇಲ್ ಹಾರ್ಮೋನು ಎಸ್ಟ್ರೋಜನ್. ಫೆಮಿನೈಸೇಷನ್ ಎಲ್ಲ ಆಗಬೇಕು ಅಂತಂದರೆ ಎಸ್ಟ್ರೋಜನ್ ಇದ್ದಾಗ ಮಾತ್ರ ಆ ಆ ಒಂದು ಜೀವಿ ಹೆಣ್ಣಾಗುತ್ತೆ. ಇಲ್ಲಿ ಏನಂದರೆ ಮಗು ಹುಟ್ಟಬೇಕಾದ್ರೆ ಬೈಪೊಟೆನ್ಷಿಯಲ್ ಗೊನಾಡ್ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನಿಮಗೆ. ಹನ್ನೆರಡು ವಾರದವರೆಗೂ ಅದೇನಾದರೂ ವೈ ಕ್ರೋಮೋಸೋಮ್ ಇಲ್ಲದೆ ಹೋದರೆ ಹನ್ನೆರಡು ವಾರದವರೆಗೂ ಅದು ಹಾಗೇ ಇರುತ್ತೆ. ಹನ್ನೆರಡು ವಾರ ಕಳೆದ ನಂತರ ಅದು ಫಿಮೇಲ್ ಆಗಿ ಇದಾಗೋದು. ವೈ ಕ್ರೋಮೋಸೋಮ್ ಇದ್ರೆ ಮೊದಲೇ ಅದು ವೈ ಕ್ರೋಮೋಸೋಮಿಂದ ಎಸ್ ಆರ್ ವೈ ಜೀನ್ ಅಂತ ಇದೆ, ಸೆಕ್ಸ್ ಡಿಟರ್ಮೈನಿಂಗ್ ಫ್ಯಾಕ್ಟರ್, ಅದು ಟಿ ಡಿ ಎಸ್ ಅಂತ ಒಂದು ಟೆಸ್ಟಿಕ್ಯುಲರ್ ಡಿಟರ್ಮೈನಿಂಗ್ ಫ್ಯಾಕ್ಟರ್ ಅಂತ, ಅದರಿಂದ ಒಂದು ಪ್ರೋಟೀನ್ ಬಿಡುಗಡೆ ಆಗುತ್ತೆ. ಹಾಗಾಗಿ ಅದು ಗಂಡಾಗುತ್ತೆ. ಇಲ್ಲ ಅಂದರೆ ಅದು ಬೈ ಪೊಟೆನ್ಷಿಯಲ್ ಗೊನಾಡ್ ಅಂದರೆ ನೀನು ಹೆಣ್ಣಾರು ಆಗ್ಬೋದು, ಗಂಡಾರು ಆಗ್ಬೋದು. ಹಾಗಾಗಿ ಹೆಂಗಸರು ಗಂಡಸರು ಇಬ್ಬರಲ್ಲೂ ಟೆಸ್ಟೋಸ್ಟಿರಾನು ಇರುತ್ತೆ, ಗಂಡಸರಲ್ಲೂ ಎಸ್ಟ್ರೋಜನು ಇರುತ್ತೆ, ಹೆಣ್ಮಕ್ಳಲ್ಲೂ ಟೆಸ್ಟೋಸ್ಟಿರಾನ್ ಇರುತ್ತೆ. ಎಲ್ಲ ಹಾರ್ಮೋನು ಕಾಮನ್ ಆಗಿದೆ. ಈಗ ನಿಮಗೂ ನನಗೂ ಎಲ್ಲ ಹಾರ್ಮೋನ್ಸು ಕಾಮನ್. ಆದರೆ ಗಂಡಸರಲ್ಲಿ ಆಂಡ್ರೋಜನ್ ಲೆವೆಲ್ ಜಾಸ್ತಿ, ಹೆಂಗಸರಲ್ಲಿ ಎಸ್ಟ್ರೋಜನ್ ಲೆವೆಲ್ ಜಾಸ್ತಿ. ಗಂಡಸರಲ್ಲೂ ಎಸ್ಟ್ರೋಜನ್ ಇರುತ್ತೆ, ಬಟ್ ತುಂಬ ಮೈನ್ಯೂಟ್ ಕ್ವಾಂಟಿಟಿ. ಹೆಂಗಸರಲ್ಲೂ ಟೆಸ್ಟೋಸ್ಟಿರಾನ್ ಇರುತ್ತೆ, ತುಂಬ ಮೈನ್ಯೂಟ್ ಕ್ವಾಂಟಿಟಿ. ಸೊ ಅದು ಸಪ್ರೆಸ್ ಆಗಿರುತ್ತೆ. Because of this ನಮ್ಗೇನಾಗುತ್ತೆ ಅಂತಂದರೆ ಈ ಹಾರ್ಮೋನ್ಗಳಿಂದಾಗಿ ದೇಹದಲ್ಲಿ ಬದಲಾವಣೆಗಳು, ಈ ರಿಪ್ರೊಡಕ್ಟಿವ್ ಆರ್ಗನ್ಸ್ಗಳಂತ ನಾನು ಹೇಳಿದೆ, ಪೆನಿಸ್ ಡೆವಲಪ್ಮೆಂಟ್ ಆಗ್ಬೋದು, ಬ್ರೆಸ್ಟ್ ಡೆವಲಪ್ಮೆಂಟ್ ಆಗ್ಬೋದು, ಟೆಸ್ಟಿಸ್ ಆಗ್ಬೋದು, ಓವರಿ ಆಗ್ಬೋದು, ಇದೆಲ್ಲ ಡೆವಲಪ್ಮೆಂಟ್ ಆಗೋದು ಈ ಹಾರ್ಮೋನ್ಗಳ ಒಂದು ಪ್ರಭಾವದಿಂದ. ಈ ಮೂರು ಬಿ ಬಿಸ್ಫಿನಾಲು, ಡಯಾಕ್ಸಿನು, ಥ್ಯಾಲೇಟು, ಝೀನೋ ಎಸ್ಟ್ರೋಜನ್ ಅಂದರೆ ಅವು ಎಸ್ಟ್ರೋಜನ್ ಥರ ರಿಯಾಕ್ಟ್ ಮಾಡುತ್ತೆ.
ಓಕೆ, ಕೃತಕ ಎಸ್ಟ್ರೋಜನ್ ಅಂದ್ರೆ ಹೆಣ್ಣು ಹೆಣ್ಣಿಗೆ ಏನ್ ಬೇಕಾಗಿದೆ ಆ ಒಂದು ರಾಸಾಯನಿಕ.
ಕೃತಕ ಎಸ್ಟ್ರೋಜನ್ ಬೇಕಾಗಿದೆ ಅಂತ ಹಾರ್ಮೋನ್ ಅದು. ಈಗ ನಮ್ಮ ರೆಸೆಪ್ಟಾರ್ಗಳಿದೆಯಲ್ಲ, ಈ ಒಂದು ಜೀವಕೋಶದ ಮೇಲೆ ಒಂದು ರೆಸೆಪ್ಟಾರ್ಸ್ ಅಂದೆ, ಅದರ ಮೇಲೆ ಈ ಅದನ್ನು ನಾವು ಎಸ್ಟ್ರೋಜನ್ ರೆಸೆಪ್ಟಾರ್ಸ್ಗಳಂತ ಕರಿತೀವಿ. ಎಸ್ಟ್ರೋಜನ್ನ ತಗೊಳ್ಳೋ ಅಂಥದ್ದು ಎಸ್ಟ್ರೋಜನ್ ರೆಸೆಪ್ಟಾರ್. ರೆಸೆಪ್ಟಾರ್ಸ್ ಅಂದರೆ ಅದೊಂಥರ ಒಂಥರ ಗೇಟ್ವೇ ಥರ ಅದು.
ಓಕೆ,
ಈಗ ನೀವು ಬಂದಾಗ ನಾ ನೀನು ನಮ್ಮವನ ಅಂತ ಗೊತ್ತಾಗಬೇಕದು, ಹೌದು ಅಂದರೆ ಒಳಗಡೆ ತಗೊಳುತ್ತೆ, ಇಲ್ಲ ಅಂದರೆ ತಗೊಳ್ಳಲ್ಲ, ಆ ಥರ. ಅಂದರೆ they are very specific, ಅದನ್ನು ಮಾತ್ರ ಐಡೆಂಟಿಫೈ ಮಾಡುತ್ತೆ. ಈ ಕೃತಕ ಎಸ್ಟ್ರೋಜನ್ನು ಎಸ್ಟ್ರೋಜನು ಒಂದೇ ಥರ, ಅದು ಪ್ರಾಬ್ಲಮ್ಮು. ಈಗ ಆ ರೆಸೆಪ್ಟಾರ್ ಅದು ಬೈಂಡ್ ಆಗ್ಬಿಡುತ್ತೆ, ಅದು ಟೊಜ್ಜನಿಗೂ ಬೈಂಡ್ ಆಗ್ಬಿಡುತ್ತೆ.
ಓ ಹಿಂಗಾಗಿ ಆ ರಿಸೆಪ್ಟಾರ್ಗಳು ಕೃತಕ ಎಸ್ಟ್ರೋಜನ್ ತಗೊಂಡ್ಬಿಡುತ್ತೆ. ಅಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಇರುವಂತಹ ಈ ಒಂದು ಕೃತಕ ಎಸ್ಟ್ರೋಜನ್
ಎಸ್ಟ್ರೋಜನ್ ದೇಹದ ಒಳಗಡೆ ಹೋದಾಗ ಅದು ರೆಸೆಪ್ಟಾರ್ ಜೊತೆ E R alpha E R beta ಅಂತಿದೆ, ಅದು estrogen receptor alpha, estrogen receptor beta ಅಂತ. ಅದು ಟೆಸ್ಟಿಸು, ಓವರಿಸು, ಇವನ್ ಲಂಗ್ಸ್ ಮೇಲೂ ಸ್ವಲ್ಪ ಇರುತ್ತೆ, ಬ್ರೈನು, ಬೇರೆ ಬೇರೆ ರೀಜನು, ಅಂದರೆ ಮೇನು ರಿಪ್ರೊಡಕ್ಟಿವ್ ಆರ್ಗನ್ಸ್ ಅಂತ ನಾವು ಏನು ಹೇಳ್ತೀವಿ ಅಲ್ಲಿ ಈ ರೆಸೆಪ್ಟಾರು ಆ ಜೀವಕೋಶದ ಮೇಲಿರುತ್ತೆ. ಈ ಹೊರಗಡೆಯಿಂದ ನಾವು ನೀರು ಕುಡಿತೀವಿ, ಅದರಲ್ಲಿ ಬಿಸ್ಫಿನಾಲು, ಥ್ಯಾಲೇಟು ಇದು ಎಲ್ಲ ಅದರೊಳಗಡೆ ಪ್ಲಾಸ್ಟಿಕ್ಕಿಂದ ಬಂದಿರೋ ಅಂಥ ಅಂಶಗಳು ಇರುತ್ತೆ. ಅದೇನಾಗುತ್ತೆ, ರಕ್ತಕ್ಕೆ ಹೋಗುತ್ತೆ. ರಕ್ತಕ್ಕೆ ಹೋದಾಗ ರಕ್ತ ಸಂಚಾರ ಆಗುತ್ತಲ್ಲ, ಅದು ಹೋದಾಗ ಈ ಟೆಸ್ಟಿಸು ಓವರಿಸ್ ಹತ್ರ ಬರುತ್ತಲ್ಲ, ಬಂದಾಗ ಏನಾಗುತ್ತೆ, ರೆಸೆಪ್ಟಾರ್ಸ್ ಇರುತ್ತದು, ಅದು ಬೈಂಡ್ ಆಗಿಬಿಡುತ್ತೆ. ಅವಾಗ ಬೈಂಡ್ ಆಗಿ ಅದನ್ನು ಆ ಸೆಲ್ ಒಳಗಡೆ ತಗೊಂಡ್ಬಿಡುತ್ತೆ. ಒಳಗಡೆ ತಗೊಂಡಾಗ ಏನದು ಇಂಡಿಕೇಶನ್ ಅಂತಂದರೆ, ಈಗ ಎಸ್ಟ್ರೋಜನ್ನು ಈ ಸಿಕ್ಕಿದೆ, ಎಸ್ಟ್ರೋಜನ್ ರಿಲೇಟೆಡ್ ದೇಹದಲ್ಲಿ ಮಾರ್ಪಾಡು ಮಾಡು ಅಂತ ಸಿಗ್ನಲ್ ಅದು.
ಸಿಗ್ನಲ್ ಅದು.
ಸೊ ಅವಾಗ ಅಂಥ ಜೀನ್ಸ್ಗಳು ಒಂದಷ್ಟಿದೆ, ಆ ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಕ್ಟಿವೇಟ್ ಆದಾಗ ಏನಾಗುತ್ತೆ ಅಂದರೆ ಗಂಡಸರಿಗೆ ಬ್ರೆಸ್ಟ್ ಡೆವಲಪ್ಮೆಂಟು, ಆಮೇಲೆ ಇದು ಮೇಯ್ನು ಪ್ರಾಬ್ಲಮ್ ಆಗೋದು ಝೀನೋ ಎಸ್ಟ್ರೋಜನಿಂದ ಗಂಡಸರಿಗೇನೆ.
ಫೆಮಿನೈಸೇಷನ್ನು ನಿಮಗೆ ಗೊತ್ತಿರ್ಬೋದು, ಅನಿತಾ ಪ್ರಸಾದ್ ನಿಮ್ಮ ಸ್ಟುಡಿಯೋದಲ್ಲೂ ಬಂದಿದ್ರಲ್ಲ, ಅವರು ನಲ್ವತ್ತೈದನೇ ವರ್ಷಕ್ಕೆ ಅವ್ರ ಗಂಗಾ ಆಗಿತ್ತು.
ಹೌದು.
ಆ ಥರ ಬರೀ ಅವರೆಲ್ಲ ಇನ್ನು ಮುಂದಿನ ದಿನದಲ್ಲಿ ಬೇಕಾದಷ್ಟು ಜನ ಅನಿತಾ ಪ್ರಸಾದ್ ಥರ ಆಗ್ಬೋದು.
ಓ ಹೋ
ಅದ್ರ ಜೊತೆಗೆ ಬರೀ ಒಂದು ಜೆಂಡರ್ ಓರಿಯೆಂಟೇಷನ್ ಮಾತ್ರ ಅಲ್ಲ, ಅವರು ಟ್ರಾನ್ಸ್ ವಿಮೆನ್ ಆಗಿರೋದು. ಈ ಜೆಂಡರ್ ಓರಿಯೆಂಟೇಷನ್ ಮಾತ್ರ ಅಲ್ಲ, ಇನ್ಫರ್ಟಿಲಿಟಿ ಕೇಸಸ್ಸು ನಿಮಗೆ ಗೊತ್ತಿದೆ ಎಷ್ಟು ಜಾಸ್ತಿ ಆಗ್ತಿದೆ ಅಂದರೆ, ಮೊದಲು ನಮಗೆ ಗೊತ್ತಿರೋ ಹಾಗೆ ಈ ಬ್ಯಾಂಗ್ಳೂರು, ಮೈಸೂರು ಇಂಥ ಕಡೆ ನಾವು I V F centres ಕೇಳೇ ಇರಲಿಲ್ಲ. ನೀವು ಹೋಗ್ಬೇಕಂದ್ರೆ ಬಾಂಬೆಗೆ ಹೋಗ್ಬೇಕಾಗಿತ್ತು, ಡೆಲ್ಲಿ ಮಕ್ಕಳಿಲ್ಲ ಅಂದರೆ ಅಯ್ಯೋ ಎಲ್ಲೋ ದೂರದಲ್ಲಿ ಹೋಗಿ ಅಲ್ಲೇನೋ ಟ್ರೀಟ್ಮೆಂಟ್ ತಗೊಂಡು ಬಂದಿದ್ದಾರೆ ಅಂತ ಎಲ್ಲ ಮಾತಾಡೋರು. ಇವಾಗ ನಿಮಗೆ ಮೈಸೂರಲ್ಲೇ ಒಂದು ಡಜನ್ ಆಫ್ I V F ಸೆಂಟರ್ಸ್ಗಳಿದೆ. ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಬೇಕಾದ್ರೆ ಒಂದೋ ಎರಡೋ ಇತ್ತು. ಈಗ ನಮಗೆ ಒಂದು ಹದಿನೈದು ಇಪ್ಪತ್ತು ದಿನ ದಿನಕ್ಕೆ ಹೊಸ ಹೊಸ್ತು ಬರ್ತಾ ಇದೆ. ಕಾರಣ ಏನು ಅಂದರೆ ಅಷ್ಟೊಂದು ಹಾಸ್ಪಿಟಲ್ಸ್ ಏನಕ್ಕೆ ಬರುತ್ತೆ ಅಂದರೆ ಅಷ್ಟು ಜನ ಇದ್ದಾರೆ. ಇಲ್ಲ ಅಂತಂದರೆ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿರೋ ಅಂಥ ಸೆಟಪ್ ನೀವು ಮಾಡಬೇಕು, ಇನ್ವೆಸ್ಟ್ ಮಾಡಿ ಅಂದರೆ ಯಾರು ಮಾಡಲ್ಲ. ಸೊ ನಮಗೆ ಅಷ್ಟು ಜನ ಇದ್ದಾರೆ ಅಂದಾಗ ನಮಗೆ ಆ ಥರ I V F centres ಬರ್ತಾ ಇದೆ. ಕಾರಣ ಏನು ಅಂದರೆ ಬಂಜೆತನ. ಬಂಜೆತನ ಯಾಕೆ ಇಷ್ಟೊಂದು ಜಾಸ್ತಿ ಆಗ್ತಾ ಇದೆ ಅಂದರೆ ಇದು ಒನ್ ಆಫ್ the reason. ಇದೊಂದೇ ಅಂತ ನಾನು ಹೇಳ್ತಾ ಇಲ್ಲ, ಯಾಕೆಂದರೆ it is a multifactorial. ಹಳೆ ವಿಡಿಯೋದಲ್ಲಿ ನಾವು ಮಾತಾಡಿದ್ದೀವಿ, ಎಷ್ಟೊಂದು ಕಾರಣಗಳಿದೆ, ಬೇಕಾದಷ್ಟು ಕಾರಣಗಳು. ಕಾರಣ ಹುಡುಕ್ತಾ ಹೋದರೆ ಅದು ನಾವೆಲ್ಲಿ ರೀಚ್ ಆಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಇದು ಒನ್ ಆಫ್ the reason ಅಂತ ನಾವು ಹೇಳ್ಬೋದು. ಇಲ್ಲೇನಾಗುತ್ತೆ ಅಂದರೆ ಇಂತಹ ಗಂಡಸರಿಗೆ ಸ್ಪರ್ಮೆಟೋಜೆನೆಸಿಸ್ ಸರಿಯಾಗಿ ಆಗೋದಿಲ್ಲ. ಸ್ಪರ್ಮೆಟೋಜೆನೆಸಿಸ್ ಅಂದರೆ ವೀರ್ಯಾಣುಗಳ ಬಿಡುಗಡೆ. ಬಹಳಷ್ಟು ಜನ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ ಆಲಿಗೋಸ್ಪರ್ಮಿಕ್. ಆಲಿಗೋಸ್ಪರ್ಮಿಕ್ ಅಂದರೆ ಒಬ್ಬ ಆರೋಗ್ಯವಂತ ಪುರುಷನಿಗೆ ಎಷ್ಟು ಪ್ರಮಾಣದಲ್ಲಿ ವೀರ್ಯಾಣುಗಳು ಇರಬೇಕು ಅಷ್ಟು ಇಲ್ಲ. ಅದು ನಾರ್ಮಲ್ ಆಗಿ ಡಬ್ಲ್ಯೂ ಎಚ್ ಒ ಪ್ರಕಾರ fifteen million per M L ಅಂತ ಹೇಳ್ತಾರೆ. ಮೊದಲು ಐವತ್ತು ವರ್ಷದ ಹಿಂದೆ ಇನ್ನೂರು ಮಿಲಿಯನ್ ಪರ್ ಎಮ್ ಎಲ್ ಇತ್ತು ಸರ್. ಅದು ಇನ್ನೂರು million per M L of ejaculate.
ಓ ಹೋ
ಒಂದು ಸಲ ಸೆಮೆನ್ ಇಜಾಕ್ಯುಲೇಟ್ ಆದಾಗ ನೀವು ಅದನ್ನು ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಅದರಲ್ಲಿ ಇನ್ನೂರು ಮಿಲಿಯನ್ ಪರ್ ಎಮ್ ಎಲ್ ಅಂದರೆ ನೀವು ಇಮ್ಯಾಜಿನ್ ಮಾಡಿ ಎಷ್ಟು ಸ್ಪರ್ಮೆಟೋಸೋವಾ, ಇನ್ನೂರು ಮಿಲಿಯನ್ ಮೈಕ್ರೋಸ್ಕೋಪಿಕ್ ಅವೆಲ್ಲ. ನಂತರ ಇದೊಂದು ಮೆಟಾಸೆಂಟ್ರಿಕ್ ಸ್ಟಡಿ ಮಾಡಿದ್ದಾರೆ. ಇದನ್ನು ಬೇಕಾದ್ರೆ ರಿಸರ್ಚ್ ಆರ್ಟಿಕಲ್ಲು ನಿಮಗೆ ಈ ಪಬ್ಮೆಡ್ ಅಂತ ಹೋಗಿ ನೀವೇನೇ ಹುಡುಕ್ಬೇಕು ಅಂದ್ರೆ ಪಬ್ಮೆಡ್ ಅಂತ ಒಂದು ಸೈಟ್ ಇದೆ, PubMed N C B I ಅಂತ, N C B ಐಲಿ PubMed ನಿಮಗೆ beautiful research article, authenticated reviewed ಆರ್ಟಿಕಲ್ಸ್ಗಳು ನಿಮಗೆ ದೊರಕುತ್ತೆ.
PubMed dot com N C P. ಸೊ ಅದ್ರ ಲಿಂಕನ್ನು ನಾನು ಮೇಡಮ್ ತೊಗೊಂಡು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹೆಚ್ಚಿಗೆ ಹೆಚ್ಚಿನ ಮಾಹಿತಿಗೋಸ್ಕರ ಬೇಕು ಅಂದರೆ ದಯವಿಟ್ಟು ಯಾ
ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಒಂದು ಮೆಟಾಸೆಂಟ್ರಿಕ್ ಸ್ಟಡಿ ಅಂತ ಮಾಡಿದ್ದಾರೆ. ಮೆಟಾಸೆಂಟ್ರಿಕ್ ಸ್ಟಡಿ ಅಂತಂದರೆ ಇಡೀ ವರ್ಲ್ಡಲ್ಲಿ ಎಲ್ಲ ದೇಶಗಳಲ್ಲೂ ಆರೋಗ್ಯವಂತ ಪುರುಷರ ವೀರ್ಯಾಣುವಿನ ಸಂಖ್ಯೆ ಐವತ್ತು ವರ್ಷದ, ಅದೊಂದು ಟ್ರ್ಯಾಕ್ ಇಟ್ಕೊಂಡಿದ್ದಾರೆ. ಅದು ಒಂದು ಟ್ರ್ಯಾಕಲ್ಲಿ ಐವತ್ತು ವರ್ಷದಿಂದ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಬಂದಿದ್ದಾರೆ. ಅದರ ಪ್ರಕಾರ ಐವತ್ತು ವರ್ಷದ ಹಿಂದೆ ಇನ್ನೂರು ಮಿಲಿಯನ್ ಪರ್ ಎಮ್ ಎಲ್ ಇದ್ದಿದ್ದು, ಇತ್ತೀಚೆಗೆ ನಿಮ್ಗೇನಾದರೂ ನೀವು ಕೇಳಿ I V F ಸೆಂಟರ್ಸಲ್ಲಿ ಈಗ ಬರ್ತಾರಲ್ಲ, ಈಗ ಸೆಮೆನ್ ಅನಾಲಿಸಿಸ್ ಮಾಡಬೇಕಾದ್ರೆ ಕೌಂಟ್ ನೋಡ್ತಾರೆ ಎಷ್ಟು ಅಂದರೆ thirty million, forty million, fifty million maximum. ನಿಮಗೆ ಒಬ್ಬ ತುಂಬ ಆರೋಗ್ಯವಂತ ವ್ಯಕ್ತಿ, ತುಂಬ ಅವನು ಒಳ್ಳೆ ಡಯಟು ಒಳ್ಳೆ ಇದೆಲ್ಲ ಇಟ್ಕೊಂಡು ಚೆನ್ನಾಗಿದೆ ಅಂದರೆ ಒಂದು eighty million maximum, one twenty maximum ಅಂಥವ್ರು ಒಬ್ಬರು ಇಬ್ಬರು ಸಿಕ್ಬೋದು. ಇನ್ನು ಮಿಕ್ಕಿದವರೆಲ್ಲ ರೇಂಜ್ ಫಾರ್ಟಿ ಫಿಫ್ಟಿ.
ಈಗ ಡಬ್ಲ್ಯೂ ಎಚ್ ಒ ಮೊದಲು ಏನು ಹೇಳ್ತಿತ್ತು, twenty million per M L ಇದ್ದರೆ ಆರೋಗ್ಯವಂತ ವ್ಯಕ್ತಿ ಅಂದರೆ, ಆರೋಗ್ಯ ಅಂದರೆ ಅವನು ಇದು ಸ್ಪಿರಿ sexually healthy ಅಂತೇಳಿ, ಲೈಂಗಿಕವಾಗಿ ಅವನು ಆರೋಗ್ಯವಂತ, he is not infertile ಅಂತ ಹೇಳ್ತಾ ಇತ್ತು.
Sexually
ಆದರೆ ಡಬ್ಲ್ಯೂ ಎಚ್ ಒನ ಇನ್ನೊಂದ್ಸಲ ರಿವೈಸ್ ಮಾಡಿದೆ. Recent W H O reference ನಾವು ನೋಡಿದ್ರೆ ಫಿಫ್ಟೀನ್ ಮಿಲಿಯನ್ ಅಂತ ಹೇಳುತ್ತೆ, ಅದು ಇನ್ನೂ ಕಮ್ಮಿ ಮಾಡಿಬಿಟ್ಟಿದೆ ಐದು ಮಿಲಿಯನ್. ಸೊ ಅದಕ್ಕಿಂತ ಕಮ್ಮಿ ಇದ್ದರೆ ಆಲಿಗೋಸ್ಪರ್ಮಿಕ್ ಅಂತ. ಆಲಿಗೋ ಅಂತಂದರೆ ಇದ್ದಿದ್ದು ಇವಾಗ ಹದಿನೈದು ಮಿಲಿಯನ್ ಪರ್ ಎಮ್ ಎಲ್ ಬಂದಿದೆ ಅಂತಂದರೆ ಐವತ್ತು ವರ್ಷಗಳಲ್ಲಿ ನೀವು ಡ್ರಾಸ್ಟಿಕ್ ಇದು.
two hundred M L ಇದ್ದದ್ದು ಐವತ್ತು ವರ್ಷಗಳಲ್ಲಿ ಡ್ರಾಸ್ಟಿಕ್.
ನೀವು ಜನಕ್ಕೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ನನ್ಗೆ ಅದೇ ಅನ್ಸೋದು, ಇವ್ರು ಬೇರೆ ಬೇರೆದಕ್ಕೆಲ್ಲ ತಲೆ ಕೆಡ್ಸ್ಕೊಂತಾರಪ್ಪ, ರಾಜಕೀಯದು ಹನಿ ಟ್ರ್ಯಾಪು ಆಳು ಮುಳಿದ್ ಅದೆಲ್ಲ ಹಾಳಾಗೋಗ್ಲಿ, ಕೊನೆಗೆ ನಮ್ಮ ಇದು ಒಂಥರ ಹೆಂಗೆ ಅಂದರೆ ಇದು ಮೇನ್ ಸೊಸೈಟಿ ವಂಶನೇ ನಿರ್ವಂಶ ಆಗೋಗುತ್ತೆ.
ವಂಶನ ನಿರ್ವಂಶ ಆಗುವಂಥದ್ದು.
ಇದ್ರ ಬಗ್ಗೆ ಈಗ ನಾನು ಪ್ಲಾಸ್ಟಿಕ್ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕು ನೀವು. ನಾಳೆ ದಿನ ಈ ಭೂಮಂಡಲದಲ್ಲಿ ನಾವು ಇರೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಪೊಲ್ಯೂಷನ್, ಪರಿಸರ ಮಾಲಿನ್ಯ ಅಂತಂದ್ರೆ, ಆರೋಗ್ಯನೇ ಇಲ್ಲ ಅಂತಂದ್ರೆ ಮನುಷ್ಯ ಏನು ಮಾಡೋಕ್ಕೆ ಸಾಧ್ಯ? ನೀವು ಯಾವ ರಾಜಕೀಯನೂ ಮಾಡೋಕ್ಕಾಗಲ್ಲ, ಬೇರೆ ಏನು ಇಂಡಸ್ಟ್ರಿ ಏನು ಮಾಡೋಕ್ಕಾಗಲ್ಲ. ಮೇನ್ ಬೇಕಾಗಿರೋದು ನಮ್ಗೆ ಆರೋಗ್ಯ. ಹಾಗಾಗಿ ಪುರುಷರಲ್ಲಿ ಬಂಜೆತನ ಹೆಚ್ಚಾಗ್ತಿರೋದಕ್ಕೆ ಈ ಝೀನೋ ಎಸ್ಟ್ರೋಜನು ಕಾರಣ. ಸ್ಪರ್ಮಟೋಜೆನೆಸಿಸ್ ಇನಿಬಿಟ್ ಆಗಿಬಿಡುತ್ತೆ ನಿಮಗೆ, ಸ್ಪರ್ಮ್ ಪ್ರೊಡಕ್ಷನು ಆಗಲ್ಲ. ಆಮೇಲೆ ಸ್ಪರ್ಮ್ಸ್ ಬಿಡುಗಡೆ ಆದರೂ ಕ್ವಾಲಿಟಿ ಸ್ಪರ್ಮ್ಸ್ಗಳು ಇರಲ್ಲ, ಅಬ್ನಾರ್ಮಲ್ ಸ್ಪರ್ಮ್ಸ್ಗಳು. ಈ ಅಬ್ನಾರ್ಮಲ್ ಸ್ಪರ್ಮ್ ಏನಂತಂದ್ರೆ ಫರ್ಟಿಲೈಸ್ ಮಾಡೋಕ್ಕಾಗಲ್ಲ, ಅದು ಮೂಮೆಂಟೇ ಇರೋದಿಲ್ಲ, ಅದಕ್ಕೆ ಮುಂದಕ್ಕೆ ಹೋಗೋದಿಲ್ಲ ಅದು.
ಓಕೆ ಓಕೆ
ನಿಮಗೆ ಸ್ಪರ್ಮ್ಸ್ ಇರುತ್ತೆ, ಅದು ಶೇಪ್ ಎಲ್ಲ ಬೇರೆ ಬೇರೆ ಥರ ಇರುತ್ತೆ ಅದು, ಮತ್ತೆ ಅದಕ್ಕೆ ಚಲನಾ ಶಕ್ತಿ ಇರೋದಿಲ್ಲ, ಆ ಮಾರ್ಫಾಲಜಿ ಹೊರಗಡೆ ಅದು ಆಕಾರ ಇರುತ್ತಲ್ಲ ಅದು ಬೇರೆ ಥರ ಇರುತ್ತೆ, ಅಬ್ನಾರ್ಮಲ್ ಅಂತ, ಅದು ಮುಂದೆ ಹೋಗೋದೇ ಇಲ್ಲ. ಸೊ ಇನ್ಫರ್ಟಿಲಿಟಿ, ಫರ್ಟಿಲೈಸೇಷನ್ನೇ ಆಗಲ್ಲ. ಅವಾಗ ಏನಾಗುತ್ತೆ, I V F ಸೆಂಟ್ರಿಗೆ ಹೋಗ್ತಾರೆ, ಅಲ್ಲಿ ಹೊರಗಡೆಯಿಂದ ಅದನ್ನು ಫರ್ಟಿಲೈಸ್ ಮಾಡಿ ನೆಕ್ಸ್ಟ್ ಅದನ್ನು I U I ಅನ್ನೋ ಮೆಥಡಲ್ಲಿ ಬೇಕಾದಷ್ಟಿದೆ, ಅದು ಅಸಿಸ್ಟೆಂಟ್ ರಿಪ್ರೊಡಕ್ಷನ್ ಟೆಕ್ನಾಲಜೀಸ್ ಅಂತ. ಆ ನಂತರ ಕೃತಕ ಗರ್ಭಧಾರಣೆ ಅಂತ ನಾವು ಏನು ಹೇಳ್ತೀವಿ ಆ ಥರ ಎಲ್ಲ ಮಾಡ್ತಾರೆ. ಇದು ಪ್ಲಾಸ್ಟಿಕ್ಕಿಂದ ಆಗ್ತಿರೋ ಅಂತ ಅವಾಂತರ ಇದು ಗೊತ್ತಾಗ್ತಾ ಇಲ್ಲ ನಮಗೆ. ನಾವು ಸಿಕ್ಕಾಪಟ್ಟೆ ಬೇಕಾಬಿಟ್ಟಿ ಪ್ಲಾಸ್ಟಿಕ್ ಬಳಕೆ ಮಾಡ್ತೀವಿ ನಾವು. ಅದರಲ್ಲೂ ಯೂತ್ ಯಂಗ್ಸ್ಟರ್ಸು ಏನೇ ಹೋಗಲಿ ಒಂದು ಪಾರ್ಸಲ್ ಅಂದರೆ ಪ್ಲಾಸ್ಟಿಕಲ್ಲಿ ತರ್ತಾರೆ. ಆಮೇಲೆ ಇಡ್ಲಿ ಇದೆಲ್ಲ ಮಾಡ್ತಾರಲ್ಲ ನೋಡಿ ನೀವು, ನಾವು ತುಂಬ ಕಡೆ ನಾನು ಹೇಳ್ತೀನಿ ದಯವಿಟ್ಟು ಮಾಡಬೇಡಿ ನೀವು ಕರೆಕ್ಟಾಗಿ ನೀವು.
ಇಲ್ಲ, ಮೊನ್ನೆ ಅದಕ್ಕೆ ಕರ್ನಾಟಕ ಗೌರ್ಮೆಂಟ್ ಒಂದು ಒಂದು ಇದು ಮಾಡಿದೆ, ಆದೇಶ ಹೊರಡಿಸಿದೆ.
ಹೌದು, ಇತ್ತೀಚೆಗೆ ಹೌದು, ಹಾಂ
ಹೌದು, ಇಡ್ಲಿ ಮಾಡ್ಬೇಕಾದ್ರೆ ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಹಾಕಿ ಕೆಳಗಡೆ ಪ್ಲಾಸ್ಟಿಕ್ ಹಾಕಿ ಅದ್ಮೇಲೆ ಹಿಟ್ಟು ಹಾಕ್ತಿದ್ರು, ತೆಗಿಯಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ.
ಹೌದು ಹೌದು ಖಂಡಿತ ಹೌದು. ಮತ್ತೆ ಶೇಪ್ ಇದು ಚೆನ್ನಾಗಿ ಬರುತ್ತೆ, ಹಿಂದ್ಗಡೆ ನಿಮಗೆ ಒಂದು ಈವನ್ನೆಸ್ ಇರುತ್ತೆ. ಅದೇ ನೀವು ಬಟ್ಟೆ ಹಾಕಿದಾಗ ಏನಾಗುತ್ತೆ, ಅದು ಸ್ವಲ್ಪ ಸ್ವಲ್ಪ ಅಂಟ್ಕೊಳ್ಳುತ್ತಲ್ಲ.
ಎಕ್ಸಾಕ್ಟ್ಲಿ.
ಆದರೆ ಎಷ್ಟು ಡೇಂಜರ್ ಅಂದರೆ, ಈಗ ಪ್ಲಾಸ್ಟಿಕಲ್ಲಿ ಎರಡು ಥರ ಇದೆ.
ಆಮೇಲೆ ಇನ್ನೊಂದು ಮೊನ್ನೆ ನಾನು ಇದನ್ನು ತರಿಸ್ದೆ, ಏನು ಹೇಳಿ, ಪರೋಟ, ಈ ಅದರಲ್ಲೂ ಕೂಡ ಪ್ಲಾಸ್ಟಿಕ್ ಹಾಕಿ ಕೊಟ್ಟಿದ್ದಾರೆ ಅವರು.
ಹೌದು,
ಕೆಳಗಡೆ ಒಂದು ಪ್ಲಾ ಅಂದರೆ ಒಂದ್ರ ಮಧ್ಯೆ ಒಂದು ಪ್ಲಾಸ್ಟಿಕ್ ಹಾಕಿ ಕೊಟ್ಟಿದ್ದಾರೆ. ಬಹುಶಃ ಅವರು ಬಿಸಿ ಮಾಡೋಕ್ಕೆ ಏನೋ ಮಾಡೋಕ್ಕೆ ಇಟ್ಕೊಂಡಿರ್ತಾರೆ.
ತುಂಬ ಹೌದು.
ಹ್ಞೂ
ಇಲ್ಲಿ ಏನಾಗುತ್ತೆ ಅಂದರೆ ಎರಡು ಥರದ ಪ್ಲಾಸ್ಟಿಕ್ಗಳಿದೆ. ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಅಂತ ಒಂದು ಒಂದು ಕ್ಯಾಟಗರಿ ಇದೆ, ತುಂಬ ಎಕ್ಸ್ಪೆನ್ಸಿವ್ ಅದು.
ಅದು ಹೆಂಗೆ ಅಂದ್ರೆ ನಾವು ಈಗ ಬಾಕ್ಸ್ ಕೆಲವು ಟೆಪ್ಪರ್ ವೇರ್ ಆ ಥರದ್ದು ಸುಮಾರು ಕಂಪ್ನಿ, ಅದರಲ್ಲಿ ಏನು ಅಂತಂದರೆ ಇಷ್ಟೊಂದು ಕೆಮಿಕಲ್ಸ್ ಅವರು ಅದು ಪ್ರಿಪೇರ್ ಮಾಡ್ಬೇಕಾದ್ರೆ ಹಾಕಿರಲ್ಲ. ಅಂದರೆ ತಯಾರು ಮಾಡ್ಬೇಕಾದ್ರೆ ಸೇಫ್, ಸ್ವಲ್ಪ ಸೇಫ್ ಅಂದರೆ ನಾನು ಹೇಳ್ತಿರೋದು ಕಂಪ್ಲೀಟ್ ಸೇಫ್ ಅಂತ ನಾನು ಹೇಳ್ತಾ ಇಲ್ಲ, ಇದಕ್ಕೆ ಹೋಲ್ಸಿದ್ರೆ ವಾಸಿ ಅಂತ ಹೇಳ್ಬೋದು.
ಓಕೆ.
ಅದರಲ್ಲಿ ಸ್ವಲ್ಪ ನಾವೇನಾದರೂ ಬಿಸಿಯಾಗಿರೋದು ಹಾಕಿದ್ರು ಅಂಥಷ್ಟೊಂದು ರಿಯಾಕ್ಷನ್ ಆಗಲ್ಲ. ಬಟ್ ಅದನ್ನೇ ತುಂಬ ವರ್ಷಗಳು ಇಟ್ಕೊಂಡ್ರೆ ಅದ್ರದ್ದು ಕ್ವಾಲಿಟಿ ಅದು ಹೊರಟೋಗುತ್ತೆ, ಡ್ಯೂರಬಿಲಿಟಿ ಇರೋದಿಲ್ವಲ್ಲ, ಹಾಗಾಗಿ ಅದರಲ್ಲಿ ರಿಯಾಕ್ಷನ್ ಆಗ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಈಗ ಪ್ಲಾಸ್ಟಿಕ್ಕಲ್ಲಿ ನೀವು ಏನೇ ಬಿಸಿಯಾದ ಹಾಕಿದ್ರು ಪದಾರ್ಥ ತಣ್ಣಗಿರೋದೇನು ಅಂಥದ್ದು ಅಂಥದ್ದೇನು ಆಗಲ್ಲ. ಆದರೆ ಬಿಸಿಯಾದ ಪದಾರ್ಥ ಹಾಕಿದಾಗ ಏನಾಗಿರುತ್ತೆ, ಪ್ಲಾಸ್ಟಿಕ್ಕಲ್ಲಿರುವ ರಾಸಾಯನಿಕಗಳು ಅದಕ್ಕೆ ಸಂಪೂರ್ಣವಾಗಿ ಅದರೊಳಗಡೆ ಸೇರ್ಕೊಳ್ಳುತ್ತೆ. ಅದು ಸಾಂಬಾರಾಗ್ಬೋದು, ರಸಮ್ ಆಗ್ಬೋದು, ಅಥವಾ ನೀವು ಹೇಳ್ದಂಗೆ ಪರಾಟನ ಬಿಸಿಯಾಗಿರೋಂಥದ್ದಿದ್ರೆ ಅದರಲ್ಲಿರೋ ಅಂಶ ಪರಾಟಕ್ಕೆ ಸೇರ್ಕೊಳ್ತು.
ಆಮೇಲೆ ಹೋಟ್ಲಿಂದ ತಂದಿರೋದು ಸ್ವಲ್ಪ ಆಯ್ ಆರಿದ್ರೆ ನಮ್ಮ ಮನೆಗಳಲ್ಲಿ ಏನು ಮಾಡ್ತಾ ಇದಾರೆ ಅಂದರೆ ಅದನ್ನೇ ಓವನಲ್ಲಿ ಇಡ್ತಾ ಇದ್ದಾರೆ.
ಹೌದು ಹೌದು.
ಸೊ
ಇಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಒಂದು ಈ ಲೇಸಿನೆಸ್ ಇದೆಯಲ್ಲ, ಅದರಿಂದನೇ ನಮ್ಮ ಹೆಲ್ತ್ ಹಾಳಾಗ್ತಾ ಇದೆ. ಈಗ ನೋಡಿ, ಪಾರ್ಸಲ್ ತರಿಸ್ಬೇಕಾದ್ರೆ ಹೆಣ್ಮಕ್ಳು ಒಂದು ಕ್ಯಾರಿಯರ್ ಏನಾದರೂ ಟಿಫನ್ ಕ್ಯಾರಿಯರ್ ಎಲ್ಲ ಕೊಟ್ಟು ಕಳಿಸ್ಬಿಟ್ರೆ ಅದರಲ್ಲಿ ಹಾಕ್ಸ್ಕೊಂಡು ತರ್ತಾರೆ.
ಇಲ್ಲ, ನಾವು ಹೋಗೋದಿಲ್ಲ ತರ್ಸೋಕ್ಕೆ, ನಾವೇನು ಸ್ವಿಗ್ಗಿಯಿಂದ ತರಿಸ್ಬಿಡ್ತೀವಿ.
ಅದು ಅದು ಪ್ರಾಬ್ಲಮ್. ಆದರೆ ಆ ಲೆವೆಲ್ಗೆ ನಿಮಗೆ ಅಂಥ ಬ್ರ್ಯಾಂಡೆಡ್ ಕಂಪ್ನಿಗಳಲ್ಲಿ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ಕಷ್ಟ. ಇಲ್ಲೇನೋ ಒಂದು ಮಾಡಬೇಕಾಗಿದೆ ಅದು ಖಂಡಿತ.
ಇಲ್ಲ, ಹೋಟೆಲ್ನವ್ರು ಮಾಡಬೇಕಾಗಿದೆ ಆ್ಯಕ್ಚುಲಿ ಇದನ್ನು.
ಅದೇನೋ ಒಂದು ರೆಗ್ಯುಲೇಷನ್ ಮಾಡಲಿಲ್ಲ ಅಂತಂದರೆ ಅಷ್ಟು ದುಡ್ಡು ಕೊಟ್ಟು ನಮ್ಮ ಆರೋಗ್ಯ ಕಳ್ಕೊಂಡಂಗಿದು.
Very true,
ಹಾಗಾಗಿ ಇದ್ರ ಬಗ್ಗೆ ನಾವು ತುಂಬ ಗಮನ ಕೊಡಬೇಕು. ಇನ್ಫರ್ಟಿಲಿಟಿ ಮುಖ್ಯವಾಗಿ, ಆ ಇನ್ಫರ್ಟಿಲಿಟಿ ಫೈನು, ಹೆಂಗೋ ಅವ್ರಿಗೆ ಮಕ್ಕಳಾಗಲ್ಲ, ಏನೋ ಒಂದು I V F ಇದ್ರಲ್ಲಿ ಹೋಗ್ಬೋದು. ಫೆಮಿನೈಸೇಷನ್, ಫೆಮಿನೈಸೇಷನ್ ಅಂದರೆ ಅವರಿಗೆ ಗಂಡಸವನು, ಅವನು ಎಕ್ಸ್ ವೈ, ಅವನು ಗಂಡಸು ಅಂತ ನಾವು ಸಮಾಜವನ್ನು ಗುರುತಿಸಿದೆ. ಆದರೆ ಅವನು ಏನಾಗ್ತಾ ಇದ್ದಾನೆ, ಅವನ ನಡವಳಿಕೆ, ಹಾವಭಾವ ಅದೆಲ್ಲ ಫೆಮಿನೈಸೇಷನ್ ಆಗ್ತಾ ಇದೆ. ನೀವು ಇಮ್ಯಾಜಿನ್ ಮಾಡಿ, ಗಂಡಸು ಗಂಡಸಂಗಿದ್ರೆ ಸರಿ, ಅವರು ಸ್ವಲ್ಪ ಏನಾದರೂ ಒಂಥರ ಫೆಮಿನೈಸೇಷನ್ ಅಂದರೆ ಅದನ್ನ ತಡ್ಕೊಳಕ್ಕೆ ನಮಗೆ ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ.
ಕರೆಕ್ಟ್, accept, X yes, ತುಂಬ ಕಷ್ಟ.
ಅದು ಅವ್ರ ಫ್ಯಾಮಿಲಿಗೆ ಆಗಿರ್ಬೋದು ಅಥವಾ ಅವ್ರ ಹೆಂಡತಿ ಮಕ್ಕಳಿಗೆ ಆಗಿರ್ಬೋದು. ಇಲ್ಲಿ ಏನಾಗಿದೆ ಅಂದರೆ ಇದು ಅವ್ರ ತಪ್ಪಲ್ಲ. ಈ ಎಸ್ಟ್ರೋಜನ್ ಹೊರಗಡೆಯಿಂದ ಪ್ಲಾಸ್ಟಿಕ್ ಮುಖಾಂತರ ದೇಹಕ್ಕೆ ಸೇರಿದಾಗ ಅದು ರೆಸೆಪ್ಟಾರು ಅದ್ರ ಜೊತೆ ಬೈಂಡ್ ಆಗಿ ಬಹಳಷ್ಟು ಜೀನ್ಗಳನ್ನ ಆಕ್ಟಿವೇಟ್ ಮಾಡ್ತಾ ಇದೆ. ಅದರ ನಂತರ ಅವರಿಗೆ ಬ್ರೆಸ್ಟ್ ಡೆವಲಪ್ಮೆಂಟ್ ಅಂದರೆ ಗೈನೆಕೋಮ್ಯಾಸ್ಟಿಯಾ ಅಂತ ಕರಿತೀವಿ. ಸ್ವಲ್ಪ ಆ ಟಿಶ್ಯೂಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿಬಿಡುತ್ತೆ, ಗೈನೆಕೋಮ್ಯಾಸ್ಟಿಯಾ ಆಗ್ಬೋದು. ಆಮೇಲೆ ಪೆನಿಸು ಸಣ್ಣದಾಗ್ತಾ ಬರುತ್ತೆ, ಆವಾಗ ಅಲ್ಲಿ ಅವ್ರಿಗೆ ಒಂದು ಲೈಂಗಿಕ ಒಂದು ಸುಖ ಇರೋದಿಲ್ಲ. ಈ ಥರ ಬೇಕಾದಷ್ಟು ತೊಂದರೆಗಳು. ಆಮೇಲೆ ಸ್ಪರ್ಮ್ ಪ್ರೊಡಕ್ಷನ್ನು ಇನ್ನೂ ಯಂಗ್ಸ್ಟರ್ಸ್ ಆಗಿ ಇನ್ನೂ ಮಕ್ಕಳಿಲ್ಲ ಅನ್ನೋ ಸಂದರ್ಭದಲ್ಲಿ, ಆದರೆ ಯೂತ್ ಅಂಥದ್ರಲ್ಲಿ ಅವರಿಗೆ ಸ್ಪರ್ಮ್ಗಳು ಅಥವಾ ವೀರ್ಯಾಣುಗಳು ಕ್ವಾಲಿಟಿ ಇರೋದಿಲ್ಲ, ಅಲ್ಲಿ ಬಂಜೆತನ ಅಂತ ನಾವು ನೋಡ್ತೀವಿ. ಆಮೇಲೆ fat distribution in the body ಅಂತ ನಾವೇನಂತೀವಿ, ಗಂಡಸರದೇ ಬೇರೆ ಹೆಂಗಸರದೇ ಬೇರೆ ಅಂತ ನಾನು ತಿಳಿಸ್ದೆ.
ಹೌದು ಹೌದು
ಇಲ್ಲಿ ಹೆಂಗಸರ ಥರ ಅವ್ರಿಗೆ ಡೆಪಾಸಿಷನ್ ಶುರು ಆಗುತ್ತೆ, ಹಿಪ್ಪಲ್ಲಿ ಫ್ಯಾಟ್ ಡೆಪಾಸಿಟ್. ಗಂಡಸರಿಗೆ ಹೊಟ್ಟೆ ಮೇಲೆ ಫ್ಯಾಟ್ ಬರೋದು, ಹಿಪ್ ಡೆಪಾಸಿಷನ್ ಇರೋದಿಲ್ಲ. ಹೆಣ್ಮಕ್ಳಿಗೆ ಏನಕ್ಕೆ ಅಂದರೆ ಅವ್ರಿಗೆ ಅದು ಅವ್ರಿಗೆ ಪ್ರೆಗ್ನೆನ್ಸಿ ಆಗುತ್ತೆ, ಡೆಲಿವರಿ ಆಗುತ್ತೆ, ಆ ಸ್ಟೋರ್ಡ್ ಫ್ಯಾಟ್ ಇರುತ್ತಲ್ಲ, that gives the energy and facilitate good ನಮಗೆ ಆ ಲೇಬರ್ ಎಲ್ಲ ಬರುತ್ತಲ್ಲ, ಅಂದರೆ ಹೆರಿಗೆ ಅಥವಾ ಋತುಮತಿ ಆಗೋದು, ಇಂಥದಕ್ಕೆಲ್ಲ ಒಂದು ಸ್ವಲ್ಪ ಸಪೋರ್ಟ್ ಮಾಡೋದಕ್ಕೆ ನಮಗೆ ಆ ಭಾಗದಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗೋದು. ಇಲ್ಲಿ ಗಂಡಸರಿಗೆ ಹೊಟ್ಟೆ ಮೇಲೆ ಸಾಮಾನ್ಯವಾಗಿ ಡೆಪಾಸಿಷನ್ ಆದರೆ ಅವರಿಗೆ ಫೆಮಿನೈಸೇಷನ್ ಆದಂಗೆ ಹಿಪ್ಪಲ್ಲಿ ಡೆಪಾಸಿಷನ್ ಬೇರೆ ಬೇರೆ ಜಾಗದಲ್ಲಿ ಹೆಂಗಸರ ಥರ ಈ ಥರದ್ದು ಬೇಕಾದಷ್ಟು ತೊಂದರೆಗಳಾಗ್ತಿದೆ, ಫೆಮಿನೈಸೇಷನ್ ಜಾಸ್ತಿ ಆಗ್ತಿದೆ. ಇದಕ್ಕೆ ಪೂರಕವಾಗಿ ಬೇಕಾದಷ್ಟು ಇದರ ಬಗ್ಗೆ ಪ್ರತಿಯೊಂದು ರಾಸಾಯನಿಕದ ಬಗ್ಗೆ ಯಾವ ರೀತಿ ಇದು ನಮ್ಮ ಫೆಮಿನೈಸೇಷನ್ ಉಂಟು ಮಾಡುತ್ತಿದೆ ಅಂತ ನೋಡೋದಕ್ಕೆ ಪ್ರಾಣಿಗಳ ಮೇಲೆ ಒಂದು ಎಕ್ಸ್ಟೆನ್ಸಿವ್ ರಿಸರ್ಚ್ ಮಾಡಿದ್ದಾರೆ. ಎಲ್ಲ ನಾನು ಏನು ಹೇಳಿದೆ, ಬಿಸ್ಫಿನಾಲು, ಥ್ಯಾಲೇಟು, ಡಯಾಕ್ಸಿನ್ನು, ಅಲ್ಟ್ರಾಝಿನ್ನು, ಎಂಡೋಸಲ್ಫಾನ್, ಡಿ ಡಿ ಟಿ ಇದ್ರ ಮೇಲೆಲ್ಲ ಮಾಡಿದ್ದಾರೆ. ಇದರಲ್ಲಿ ಮೊದಲನೇದು <clears throat> bisphenol ಮೇಲೆ ಭಾಳ ಎಕ್ಸ್ಟೆನ್ಸಿವ್ ಆಗಿದೆ. ನೀವು ರಿಸರ್ಚ್ ಆರ್ಟಿಕಲ್ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಭಯನೂ ಆಗುತ್ತೆ, ನಿಮ್ಗೆ ಅನ್ಸುತ್ತೆ, ಆ ತುಡಿತ ನಿಮಗೆ ಬರುತ್ತೆ, ಇದನ್ನೆಲ್ಲ ಜನರಿಗೆ ತಿಳಿಸಿ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತೇಳಿ. ಅಲ್ಲೇನು ಮಾಡಿದ್ದಾರೆ ಅಂದರೆ ಪ್ರೆಗ್ನೆಂಟ್ ಇದಿದೆಯಲ್ಲ ಇಲಿಗಳು, ಅದಕ್ಕೆ ಈ ಬಿಸ್ಫಿನಾಲ್ ಕೆಮಿಕಲ್ ಇರೋ ಅಂಥ ಫುಡ್ಡನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ನಮಗೆ ಕೆಮಿಕಲ್ ಅಲ್ವಾ, ನೀವು ನೀರಲ್ಲಾರು ಹಾಕ್ಕೊಡ್ಬೋದು ಅಥವಾ ಫುಡ್ ಜೊತೆನಾರು ಹಾಕಿ ಕೊಡ್ಬೋದು ಪ್ರೆಗ್ನೆಂಟ್ ಫೀಮೇಲ್ಸ್ಗೆ. ಆಮೇಲೆ ಪೋಸ್ಟ್ ನೇಟಲ್ಲು, ಪ್ರೀನೇಟಲು ಪೋಸ್ಟ್ ನೇಟಲ್ ಅಂತ ಎರಡು ಥರ ಎಕ್ಸ್ಪೆರಿಮೆಂಟು. ಪ್ರೀನೇಟಲ್ ಅಂದರೆ ಪ್ರೆಗ್ನೆನ್ಸಿ, ಪೋಸ್ಟ್ ನೇಟಲ್ ಅಂದರೆ ಬರ್ತ್ ಆದಮೇಲೆ ಆ ಮರಿಗಳಿದೆಯಲ್ಲ, ಆ ಮರಿಗಳದ್ದು ಒಂದು ಗುಂಪು, ಈ ಪ್ರೆಗ್ನೆಂಟ್ ಫೀಮೇಲ್ ರ್ಯಾಟ್ಸ್ಗಳದ್ದು ಒಂದು ಗುಂಪು. ಈ ಪ್ರೆಗ್ನೆಂಟ್ ಫೀಮೇಲ್ ರ್ಯಾಟ್ಗೆ ಅದನ್ನ ಫೀಡ್ ಮಾಡಿದ್ದಾರೆ. ಆಮೇಲೆ ಮರಿಗಳು ಬೇರೆ ಇನ್ನೊಂದು ಸೆಟ್ ಮರಿಗಳಿಗೂ ಮಾಡಿದ್ದಾರೆ. ಅದರಲ್ಲಿ ಅವರು ನೋಡಿರೋಂಥ observation it's a really fantastic. ಎಷ್ಟು ಚೆನ್ನಾಗಿ ಗೊತ್ತಾಗಿದೆ ಅಂತಂದರೆ, ಆ ಡೆಲಿವರಿ ಮಾಡಿದಾಗ ಗಂಡು ಮರಿಯಾದ್ರೂ ಅದರಲ್ಲಿ ಬೇಕಾದಷ್ಟು ಹೆಂಗಸಿನ ಅಂದರೆ ಫೆಮಿನೈಸೇಷನ್ ರಿಲೇಟೆಡ್, ಅದರ ಟೆಸ್ಟಿಸು ಸರಿಯಾಗಿ ಡೆವಲಪ್ ಆಗಿಲ್ಲ, ಅದ್ರದ್ದು ಪೆನಿಸ್ ಇರುತ್ತೆ ಸಣ್ಣದು, ಕೊಟ್ಟಿರೋದು ಪ್ರೆಗ್ನೆಂಟ್ ಇದ್ದಾಗ ಕೊಟ್ಟಿರೋದು ಮರಿ ಗಂಡೇ ಅದು, ಆದರೆ ಮರಿ ಆಗಿ ಅದು ಗಂಡು ಮರಿನೇ ಅದು, ಆದರೆ ಅದರ ಬಿಹೇವಿಯರ್ ಎಲ್ಲ ಹೆಣ್ಣು ಥರ, ಅಗ್ರೆಸಿವ್ನೆಸ್ ಇರಲ್ಲ.
ಅಂದರೆ ಅದು ಪ್ರೆಗ್ನೆಂಟ್ ಇದ್ದಾಗ ಕೊಟ್ಟಿರೋದು, ಅದು ಕೊಟ್ಟಿರೋ
ಇಲಿಗಳು ಗಂಡು ಸ್ವಲ್ಪ ಅಗ್ರೆಸಿವ್ ಆಗಿರುತ್ತೆ, ಅಗ್ರೆಸಿವ್ನೆಸ್ ಇಲ್ಲ. ಆಮೇಲೆ ಒಳಗಡೆ ಒವೇರಿಯನ್ ಇದ್ರದ್ದು ಟಿಶ್ಯೂಸನ್ನು ಕಂಡಿದೆ ಅವ್ರಿಗೆ, ಒವೇರಿಯನ್ ಟಿಶ್ಯೂಸ್ ಗಂಡಸು ಅಂದರೆ ಗಂಡು ಮರಿಯಲ್ಲಿ ಆ ಥರ ಅಂದರೆ ಟಿಶ್ಯೂಗಳಿರುತ್ತೆ, ಫುಲ್ ಗರ್ಭಕೋಶನೇ ಇಲ್ಲ.
ಅಂದರೆ ಗರ್ಭಕೋಶ, ಓಕೆ, ಟಿಶ್ಯೂಗಳು. ಹ್ಞೂ, ಗೊತ್ತಾಯ್ತು
ಆ ಟಿಶ್ಯೂ ಮುಂದಿನ ದಿನದಲ್ಲಿ ಅದು ಗರ್ಭಕೋಶ ಅಂದರೆ ಟ್ರೇಸಸ್ ಥರ ಇದೇನು ಅಂದರೆ ಕಂಪ್ಲೀಟು ಡೆವಲಪ್ ಆಗಲ್ಲ, ಇವರು ಕಂಪ್ಲೀಟು ಹೆಣ್ಣು ಆಗಲ್ಲ, ಈ ಕಂಪ್ಲೀಟ್ ಗಂಡು ಇಲ್ಲ, ಇನ್ ಬಿಟ್ವೀನ್ ಟ್ರಾನ್ಸ್ ವಿಮೆನ್ ಅಂತ ನಾವು ಏನು ಹೇಳ್ತಾ ಇದ್ದೀವಿ ಆ ಥರ ಆಗ್ಬಿಡುತ್ತಿದು.
ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ತ್ರಿಶಂಕು ಸ್ವರ್ಗ ಅಂತಾರಲ್ಲ. ಅಥವಾ ಒಂದು ಸೆಕ್ಸ್ ಐಡೆಂಟಿಫೈ ಆದರೆ ಫೈನ್, ಇಲ್ಲಿ ಕಂಪ್ಲೀಟ್ ಹೆಂಗಸು ಆಗಲ್ಲ ಗಂಡಸು ಇಲ್ಲ, ಇನ್ ಬಿಟ್ವೀನ್ ಥರ ಆಗ್ಬಿಡುತ್ತೆ. ಆ ಮರಿಗಳಲ್ಲಿ ಅದನ್ನು ನೋಡಿದ್ದಾರೆ. ಅದೇ ರೀತಿ ಗಂಡು ಮರಿಗಳು ಏನಿದೆ, ಪುಟ್ಟ ಪುಟ್ಟ ಮರಿಗಳು, ಆ ಮರಿಗಳಿಗೂ ಈ ಎಲ್ಲ ಕೆಮಿಕಲ್ಸ್ಗಳನ್ನು ಫುಡ್ಡು, ನೀರು, ಬೇರೆ ಬೇರೆ ಎಕ್ಸ್ಪೆರಿಮೆಂಟಲ್ಲಿ ಬೇರೆ ಬೇರೆ ಥರ ನಾವು ಮಾಡಬಹುದು, ಅದನ್ನ ಡೋಸೇಜು ಎಲ್ಲ ಡಿಸೈಡ್ ಮಾಡಿ. ಅಲ್ಲೂ ಸಹ ಬೇಕಾದಷ್ಟು ಅವುಗಳು ಬಿಡುಗಡೆ ಮಾಡೋ ಅದ ನಂತರ ಅದು ಡೆವಲಪ್ಮೆಂಟ್ ಆಗುತ್ತಲ್ಲ, ಆವಾಗ ಅವುಗಳ ಸ್ಪರ್ಮಲ್ಲೂ ಅಬ್ನಾರ್ಮಲಿಟಿ ಇದೆ, ಅಗ್ರೆಸಿವ್ನೆಸ್ ಇಲ್ಲ, ಬೇಕಾದಷ್ಟು ಹೆಣ್ಣು ಇಲಿಗಳಿಗೆ ಹೋಲುವಂಥ ಎಲ್ಲ ಗುಣಗಳನ್ನು ಗಂಡು ಇಲಿ ಇಲಿಗಳಲ್ಲಿ ಅವರು ಅದನ್ನ ನೋಡಿದ್ದಾರೆ. ಇದೇ ರೀತಿ ಕಪ್ಪೆಗಳಲ್ಲೂ ನೋಡಿದ್ದಾರೆ. ಈ ಕಪ್ಪೆ ಇರೋ ಅಂತ ಒಂದು ಪಾಂಡ್ ಇದೆಯಲ್ಲ ಒಂದು, ಅದ್ರಲ್ಲಿ ಎಕ್ಸ್ಪೆರಿಮೆಂಟಲ್ಲಿ ಅದು ಒಂದು ಸೆಟ್ ಇರುತ್ತೆ. ಅಲ್ಲಿ ಈ ಒಂದು ಅಲ್ಟ್ರಾಝಿನ್ ಅನ್ನೋದು ಒಂದು ಕೆಮಿಕಲ್ಲು, ಅದು ಇದು ಝೀನೋ ಎಸ್ಟ್ರೋಜನ್, ಅದನ್ನು ಹಾಕಿದ್ದಾರೆ. ಹಾಕಿದಾಗ ಗಂಡು ಕಪ್ಪೆ ಹೆಣ್ಣು ಕಪ್ಪೆಯ ಥರ ಅದು ಡೆವಲಪ್ ಆಗಿದೆ. ಅಂದರೆ ಹರ್ಮೋಪ್ರೊಡೈಟ್ ಅಂತ ನೋಡಿದ್ದಾರೆ. ಎರಡು ಕ್ಯಾರೆಕ್ಟ್ರು ಆ ಗಂಡು ಕಪ್ಪೆಲಿದೆ. ಹೆಣ್ಣು ಕಪ್ಪೆಯಲ್ಲಿ ಏನೇನು ನಾವು ಒಳಗಡೆ ಟಿಶ್ಯೂಸ್ಗಳು ನೋಡ್ತೀವಿ, ಅದು ಗಂಡು ಕಪ್ಪೆಲಿದೆ. ಅದೇ ಥರ ಥ್ಯಾಲೇಟು, ಡಯಾಕ್ಸಿನ್ನು, ಪಿ ಸಿ ಬಿ, ಪ್ಯಾರಾಬಿನು ಇದೆಲ್ಲದಕ್ಕೂ ಎಕ್ಸ್ಪೆರಿಮೆಂಟು ರೋಡೆಂಟ್ಸ್ ಮೇಲೆ. ರೋಡೆಂಟ್ಸ್ ಅಂದರೆ ಇಲಿಗಳು, ಮೇಯ್ನ್ ಆಗಿ ನಾವು ಇಲಿಗಳನ್ನೇ ಇದು ಮಾಡೋದು, ಆಲ್ಬೈನೋ ರ್ಯಾಟ್ಸ್ ಅಂತ ಕರಿತೀವಿ. ಆಮೇಲೆ ಈ ಫ್ರಾಗಲ್ಲಿ ರ್ಯಾನಾ ಪೈಪೆನ್ ಅಂತ ಒಂದಿದೆ, ರ್ಯಾನಾ ಟೈಗ್ರಿನಾ ರ್ಯಾನಾ ಪೈಪೆನ್ಸ್ ಅಂತ ಅಂತೀವಿ. ರ್ಯಾನಾ ಪೈಪೆನ್ಸ್ ಮೇಲೆ ಮಾಡಿದ್ದಾರೆ. ಎಲ್ಲದರಲ್ಲೂ ಎವಿಡೆನ್ಸ್ ಎಷ್ಟು ಪಕ್ಕಾ ಇದೆ ಅಂದರೆ, ನೀವು ಈ ರಾಸಾಯನಿಕಗಳನ್ನು ಬಳಸಿದ್ರೆ ಫೆಮಿನೈಸೇಷನ್, ಹೆಣ್ಣಾಗುವ ಒಂದು ಪ್ರಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ ವಿತ್ ಎಕ್ಸ್ಪರಿಮೆಂಟ್ ಇದನ್ನ ಪ್ರೂವ್ ಮಾಡಿದ್ದಾರೆ. ಅಂದರೆ ನಾವು ಇದನ್ನ ಮನುಷ್ಯರ ಮೇಲೆ ಮಾಡೋಕ್ಕಾಗಲ್ಲ.
ಹ್ಮ್ ಅಫ್ಕೋರ್ಸ್.
ಸೊ ಇಲ್ಲಿ ಪ್ರಾಣಿಗಳ ಮೇಲೆ ನಡೆಸಿದಂತಹ ಪ್ರಯೋಗಗಳಿಂದ ತಿಳಿದು ಬರುವ ವಿಚಾರ ಏನಂತಂದ್ರೆ, ಗರ್ಭಿಣಿ ಸ್ತ್ರೀಯರು ಮಗು, ಗಂಡು ಮಗುನೇ ಇರ್ಬೋದು, ಅದು ಗರ್ಭಾವಸ್ಥೆಯಲ್ಲಿ ಗೊತ್ತಿಲ್ಲ ನಮಗೆ ಫೀಟಸ್ಸು, ಗಂಡು ಭ್ರೂಣ ಇದ್ದಾಗ ಈ ಥರದ ಮೈಕ್ರೋ ನ್ಯಾನೋ ಪ್ಲಾಸ್ಟಿಕ್ಗಳನ್ನು ಸೇವನೆ ಮಾಡಿದ್ರೆ ಅದರಲ್ಲಿರುವಂತಹ ಅಥವಾ ಪ್ಲಾಸ್ಟಿಕ್ಕಲ್ಲಿರುವಂತಹ ಈ ಒಂದು ರಾಸಾಯನಿಕಗಳು ನಮಗೆ ಗೊತ್ತಿಲ್ಲದೆ ನಮ್ಮ ದೇಹದ ಒಳಗಡೆ ಹೋದರೆ ಮುಂದಿನ ದಿನದಲ್ಲಿ ಅದು ಗಂಡು ಮಗು ಹುಟ್ಟಿದಾಗ ಅದು ಟ್ರಾನ್ಸ್ ವಿಮೆನ್ ಆ ಥರ ಹೆಣ್ಣಾಗುವ ಒಂದು ಪ್ರಕ್ರಿಯೆ. ಬಹಳಷ್ಟು ಜನ ನನಗೆ ಆಶ್ಚರ್ಯ ಆಗ್ತಾ ಇದೆ. ನೀವು ನೋಡಿ, ಮೊನ್ನೆ ಒಬ್ಬ ಕ್ರಿಕೆಟರ್, ಅವನು ಮಾಜಿ ಕ್ರಿಕೆಟರ್ ಅಂತ ನಾನು ನ್ಯೂಸಲ್ಲಿ ನೋಡಿದೆ, ಅವನು ಹೆಣ್ಣಾಗಿ ಬದಲಾವಣೆ ಹೊಂದಿದ್ದಾನೆ. ಎಷ್ಟು ಜನ ಇದ್ದಾರೆ ಸರ್ ಈ ಥರ ಎಲ್ಲ ಕ್ಷೇತ್ರದಲ್ಲೂ? ಅಂದರೆ ಅವ್ರು ಹೇಳ್ಕೊಂತ ಇಲ್ಲ, ಅಂದರೆ ಅವ್ರಿಗೆ ಆ ಬಾಡಿ, ಗಂಡಸಿನ ಬಾಡಿನ ಅವರು ಟಾಲ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಅವರು ಅವ್ರು ಹೆಂಗೆ ಸಾಕಬೇಕು, ಅದನ್ನು ನಾವು ಜೆಂಡರ್ ಓರಿಯೆಂಟೇಷನ್ ಅಂತ ಕರಿತೀವಿ. ಈಗ ಏನಾಗ್ತಾ ಇದೆ ಅಂದರೆ ಸ್ವಲ್ಪ ಮುಕ್ತ ಆಗ್ತಾ ಇದೆ ಸಮಾಜ.
ಹೌದು ಹೌದು, ಅಕ್ಸೆಪ್ಟ್ ಮಾಡ್ತಾ ಇದೆ
ಮೊದಲಷ್ಟು ಒಂದು ಕಟ್ಟುನಿಟ್ಟಿನ ಒಂದು ಇದಿಲ್ಲ. ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಅವರು, ಓಪನ್ ಆಗಿ ನಾನು ಇಲ್ಲ ಹೆಣ್ಣಾಗ್ತೀನಿ, ನಾನು ಕಂಫರ್ಟಬಲ್, ನಾನು ಹೆಣ್ಣಾಗದೆ ನನಗೆ ಅನುಕೂಲ ಅಂತೇಳಿ ಭಾಳಷ್ಟು ಜನ ಆಗ್ತಾ ಇದೆ. ಇತ್ತೀಚೆಗೆ ಇದೆಲ್ಲ ಜಾಸ್ತಿ ಏನಕ್ಕೆ ಆಗ್ತಿರೋದು ಅಂತಂದರೆ ಕಾರಣ ನಾವು ಬಳಸುವಂತಹ ಪ್ಲಾಸ್ಟಿಕ್ ಕೆಮಿಕಲ್ಸ್ಗಳು, ಆಹಾರ ಏನು ನಾವು ಕಲರಿಂಗ್ ಏಜೆಂಟ್ ಬಳಸ್ತೀವಿ, ಪ್ರಿಸರ್ವೇಟಿವ್ ಬಳಸ್ತೀವಿ, ಆಮೇಲೆ ಫುಡ್ ಅಡಿಟಿವ್ಸು, ಇದೆಲ್ಲ ಐದರ್ ಕಾರ್ಸಿನೋಜನ್, ಕ್ಯಾನ್ಸರ್ ಉಂಟು ಮಾಡೋಂಥದ್ದು, ಅಥವಾ ಮ್ಯೂಟ್ಯಾಜನ್ ಅಂದರೆ ನಮ್ಮ ಡಿ ಎನ್ ಎಲಿ ಮ್ಯೂಟೇಷನ್ ಉಂಟು ಮಾಡೋಂಥದ್ದು, ಅಥವಾ ಟೆರೆಟೋಜನ್.
ಪ್ಲಾಸ್ಟಿಕ್.
ಟೆರೆಟೋಜನ್ ಅಂದರೆ ನಾವು ಈ ಭ್ರೂಣ ಬೆಳವಣಿಗೆ ಆಗೋ ಸಂದರ್ಭದಲ್ಲಿ ಅಂಗಾಂಗಗಳು ಏನು ಬೆಳವಣಿಗೆ ಆಗುತ್ತೆ ಅದು ಆಗದೇ ಇದ್ದಂಗೆ ತಡೆಯೋಂಥದ್ದು. ಭಾಳಷ್ಟು ಡ್ಯಾಮೇಜ್ ಆಗಿಬಿಡುತ್ತೆ. ಗರ್ಭಿಣಿ ಸ್ತ್ರೀಯರು ಇಂಥದನ್ನೆಲ್ಲ ಸೇವನೆ ಮಾಡಿದ್ರೆ ಹುಟ್ಟುವ ಮಕ್ಕಳಲ್ಲಿ ನಾನಾ ವಿಧದ ಅಂಗವೈಕಲ್ಯತೆ, ಅದು ಗಂಡು ಮಗು ಆದರೆ ಹೆಣ್ಣಿನ ಥರ ಬಿಹೇವ್ ಮಾಡೋದು, ಅಥವಾ ಸಣ್ಣ ಮಕ್ಕಳಿಗೆ ನಾವು ಬೇಕಾದಷ್ಟು ಈ ಥರದ್ದು ಈ ಹೊರಗಡೆಯಿಂದ ನಾವು ತರಿಸೋಂಥ ಫುಡ್ಡೇ ಆಗಿರ್ಬೋದು, ಅಥವಾ ಪ್ಲಾಸ್ಟಿಕ್ ಬಳಕೆ ಗೊತ್ತಿಲ್ಲ, ನಾನು ಹೇಳಿದೆ ಅಲ್ವಾ, ಈ ಕಪ್ಸ್ಗಳು ಬಳಸ್ತೀವಿ ಎಕ್ಸ್ಟೆನ್ಸಿವ್ ಆಗಿ ಬಳಸೋದ್ರಿಂದ ಗಂಡು ಮಕ್ಕಳು ಅದನ್ನು ತಗೊಂಡಾಗ ಮುಂದಿನ ದಿನದಲ್ಲಿ ಅಡಲಸೆಂಟಿಗೆ ಬರೋಷ್ಟರಲ್ಲೇ ಅವಕ್ಕೆ ಬೇಕಾದಷ್ಟು ಈ ಫೆಮಿನೈಸೇಷನ್ ಶುರು ಆಗ್ಬೋದು. ನಿಜವಾಗ್ಲೂ ಇದೊಂದು ಥ್ರೆಟ್ನಿಂಗ್ ಕಾಲ್ ಅಂತ ಅನ್ಬೋದು.
Yes yes.
ಜನ ಇದ್ರ ಬಗ್ಗೆ ಅರಿವನ್ನ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಸಮಾಜದ ಒಂದು ಸ್ವಾಸ್ಥ್ಯ ಹಾಳಾಗ್ಬಿಡುತ್ತೆ. ಗಂಡಸರೆಲ್ಲ ಹೆಂಗಸರ ಥರ ಆಡ್ತಾ ಇದ್ದಾರೆ ಅಂತಂದ್ರೆ ಇಮ್ಯಾಜಿನ್ ಮಾಡಿ, ಅದು ಒಂದು ಸ್ವಸ್ಥ ಸಮಾಜ ಆಗಕ್ ಸಾಧ್ಯನಾ?
ಖಂಡಿತ ಇಲ್ಲ.
ಹಾಗಾಗಿ ಇದು ಬೇರೆ ಅದರಿಂದ ಆಗೋ ತೊಂದರೆಗಳು ಒಂದು ಕಡೆ ಇಡಿ ನೀವು ಪರಿಸರದ ಮೇಲೆ ಬರೀ ಮನುಷ್ಯ ಅಂತಲ್ಲ, ಅದು ಆಕ್ವಾಟಿಕ್ ಅನಿಮಲ್ಸು ಏನಿದೆ, ಮೀನುಗಳಾಗ್ಬೋದು, ಕಪ್ಪೆಗಳಾಗ್ಬೋದು, ಏಡಿಗಳು, ಅಂದರೆ ನೀರಲ್ಲಿರೋದಕ್ಕೂ ತೊಂದರೆ ಮಾಡ್ತಾ ಇದೆ. ಭೂಮಿ ಮೇಲಿರೋ ಅಂಥ ಎಲ್ಲ ಸಣ್ಣ ಸಣ್ಣ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳಾಗ್ಬೋದು, ಅಥವಾ ನಮ್ಮ ಕಣ್ಣಿಗೆ ಕಾಣದೇ ಇರೋ ಅಂಥದ್ದು, ಈಗ ಇರುವೆ ಅಂಥದ್ದು, ಬೇರೆ ಬೇರೆ ಸಣ್ಣ ಸಣ್ಣದು ಇರುತ್ತಲ್ಲ ಜೀವಿಗಳು, ಎಲ್ಲದಕ್ಕೂ ಜೀವ ಜಗತ್ತಿಗೆ ತೊಂದರೆ ಮಾಡ್ತಾ ಇದೆ. ಹಾಗಾಗಿ ನಾವೇ ಕಂಡಿಡ್ದಿರೋದು ಇದು ಒಂದು ಭಸ್ಮಾಸುರಂದು ಕತೆ ಥರ, ಅದು ನಮ್ಮ ತಲೆ ಮೇಲೆ ನಾವೇ ಕೈ ಇಟ್ಕೊಂಡು ನಾವೇ ಸಾಯೋ ಥರ ಅಂತೇಳಿ. ಹಾಗಾಗಿ ನಾವು ಇದ್ರ ಬಗ್ಗೆ ಎಲ್ಲೋ ಒಂದು ಕಡೆ ಆದಷ್ಟು ನಾನು ಸಂಪೂರ್ಣ ನಿಲ್ಲಿಸಿ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಎಲ್ಲದು ಮನೇಲಿ ನಮ್ಮದು ಶೇಕಡ ಎಂಬತ್ತರಷ್ಟು ಪ್ಲಾಸ್ಟಿಕ್ ಐಟಮೇ ಇರುತ್ತೆ, ಇನ್ನೊಂದು ಮಿಕ್ಕದು ಏನೋ ಮರದ್ದು ಬೇರೆ ಬೇರೆ ನಾವು ಇಟ್ಕೋಬೋದು. ಆದರೆ ಎಲ್ಲಿ ಸಾಧ್ಯನೋ ಅಲ್ಲಿ ಆದಷ್ಟು ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಿ ಅದಕ್ಕೆ ಪ್ಯಾರಲಲ್ ಆಗಿ ಆಲ್ಟರ್ನೇಟಿವ್ ಏನಾದರೂ ಇದ್ದರೆ, ಈಗ ಬಾಳೆ ಎಲೆ ಆಗ್ಬೋದು, ಈ ಮುತ್ತುಗದ ಎಲೆ ಆಗ್ಬೋದು, ಬೇರೆ ಬೇರೆ ಥರ ಬೇಕಾದಷ್ಟು ಬರ್ತಾ ಇದೆ, ಬಟ್ಟೆದು ಆಗ್ಬೋದು, ಸೆಣಬಿಂದು ಬೇಕಾದಷ್ಟು ಇದೆ, ಅಥವಾ ಮಣ್ಣಿಂದು ಮಣ್ಣಿಂದು ಮಡಿಕೆಗಳು, ಕಾಫಿ ಇದಕ್ಕೆ ಎಲ್ಲ, ಅಥವಾ ಪೋರ್ಸಿಲಿನ್ನು ಇಂಥದ್ದನ್ನೆಲ್ಲ ನಾವು ಆಲ್ಟರ್ನೇಟ್ ಮಾಡ್ಕೊಂತ ಬಂದರೆ ಖಂಡಿತವಾಗ್ಲೂ ಒಂದು ಎಲ್ಲೋ ಒಂದು ಕಡೆ ಇಂಥದ್ದೆಲ್ಲ ಏನು ನಡೀತಾ ಇದೆ ಅದನ್ನು ತಡೆಗಟ್ಟಬಹುದು.
ಏನು ನಡೀತಾ ತಡೆಗಟ್ಬೋದು ಮತ್ತು ಮುಂದೆ ಅನ್ ಆಗುವ ಅನಾಹುತವನ್ನು ತಡೆಗಟ್ಬೋದು.
ಹೌದು,
ಯಾಕಂದ್ರೆ ಅನ್ ಅನಾಹುತ ನಮ್ಮ ಕಣ್ಣಿಗೆ ಈಗ ಸಣ್ಣಗೆ ಕಾಣ್ತಾ ಇದೆ, ಬಹುಶಃ ದೊಡ್ಡ ಪ್ರಮಾಣದಲ್ಲಿ ಆದಾಗ ನಾವು ಎಚ್ಚೆತ್ತುಕೊಳ್ಳೋದಕ್ಕಿಂತ ಈಗ
ಇದು ಒಂದೊಂದು ಮನೇಲಿ ಏನಾದ್ರು ಆದ್ರೆ ನಿಜವಾಗ್ಲೂ ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ಇದು ಎಷ್ಟು ಕಷ್ಟ ಅಂತ. ಈಗ ನೋಡಿ, ನಾನು ಅನಿತಾ ಪ್ರಸಾದ್ ಜೊತೆ ಅವರು ಮೈಸೂರು ಬೆಂಗಳೂರು ಓಡಾಡ್ತಾರೆ, ನಮ್ದು ಕೆಲವೊಂದು ಪ್ರಾಜೆಕ್ಟ್ಸ್ ಇದೆ ಅಸೋಸಿಯೇಟ್, ನನಗೆ ಅವ್ರ ಜೊತೆ ತುಂಬ ಕಂಫರ್ಟಬಲ್ ಆಗಿರ್ತೀನಿ ನಾನು. ನನಗೆ ಏಕೆಂದರೆ ಆ್ಯಸ್ ಅ ಜೆನೆಟಿಸ್ಟು ನನಗೆ ಗೊತ್ತು, ನಾನು ಅವ್ರನ್ನ ಸಂಪೂರ್ಣ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದೀನಿ ನಾನು.
ಗೊತ್ತು ಗೊತ್ತು ಅಫ್ಕೋರ್ಸ್.
ನನಗೆ ಹಾಗಾಗಿ ಏನು ಫೀಲ್ ಆಗಲ್ಲ. ಆದರೆ ನಾನು ಸುಮಾರು ಜನ ನೋಡಿದ್ದೀನಿ, ಬೇರೆ ಗಂಡಸರು ಫೀಲ್ ಮಾಡ್ಕೊಂತಾರೆ, ಮುಖ ಕಣ್ಣು ಅವ್ರಿಗೆ ಮುಖ ಅವ್ರನ್ನ ಮುಖ ಕೊಟ್ಟು ಮಾತಾಡಲ್ಲ ತುಂಬ ಜನ.
ಹೌದು,
ಅವ್ರ ಜೊತೆ ಅಸೋಸಿಯೇಟ್ ಆಗೋಕ್ಕೆ ಈ ಫೋಟೋ ಅಂದರೆ ಅವರು ದೂರ ಹೋಗ್ತಾರೆ. ನನಗನ್ಸುತ್ತೆ
ಒಂದು ಸಣ್ಣದೊಂದು ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹೌದು,
ಖಂಡಿತ ಮಾಡ್ತಾರೆ, ಅವ್ರಿಗೇನೋ ಅಷ್ಟು ಕಂಫರ್ಟಬಲ್ ಝೋನ್ಗೆ ಬರೋದಿಲ್ಲ ಅವರು.
ಬರಲ್ಲ ಬರಲ್ಲ.
ಹಾಗಾಗಿ ಇಮ್ಯಾಜಿನ್ ಮಾಡಿ, ಇದು ಯಾರೋ ದೂರದಲ್ಲಿ ಹಿಂಗಾದ್ರೆ ನಾವು ಹಿಂಗೆ ಅನ್ಬೇಕಾದ್ರೆ, ಮನೇಲೆ ಮಕ್ಕಳುಗಳಿಗೆ ಆ ಥರ ಆದರೆ, ನಮ್ಮ ನೆಕ್ಸ್ಟ್ ಜನ್ರೇಷನಲ್ಲೇ ಆದರೆ ಅದನ್ನು ನಾವು ಯಾವ ರೀತಿ ಡೈಜೆಸ್ಟ್ ಮಾಡ್ಕೊಂತೀವಿ? ತುಂಬ ಕಷ್ಟ ಇದೆ. ಹಾಗಾಗಿ ಇಂಥ ಅನಾಹುತ ಆಗದೇ ಇದ್ದಾಗೆ ತಡೆಗಟ್ಟಬೇಕಾಗಿದ್ದು ನಮ್ಮ ಜವಾಬ್ದಾರಿ. ವಿಚಾರ ಗೊತ್ತಾಗಿದೆ ಈಗ ನಮಗೆ, ಸೊ ನಾವು we have to take care.
Yes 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 we have to take care. So ಹೀಗಾಗಿ ನಾವು ಇದನ್ನು ಇದರ ಲಕ್ಷಣಗಳನ್ನ ನಾವು ಅಂದರೆ ಈಗ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಾಟಲ್ ನೀರು ಕುಡಿಬೇಡಿ, ಪ್ಲಾಸ್ಟಿಕ್ ಪೇಪರಲ್ಲಿ ನಾವು ಊಟ ಮಾಡಬೇಡಿ ಅನ್ನೋದು ತುಂಬ ಸರ್ಫೇಸ್ ಲೆವೆಲ್ ಆಗಿಬಿಡ್ತು. ಮೂಲ ಎಲ್ಲಿದೆ ಅನ್ನೋದನ್ನು ನಾವು ಗಮನಿಸ್ಕೊಂಡು ಮೂಲ ಗಮನಿಸ್ಬೇಕು, ಗಮನಿಸಿ ಅದನ್ನು ಅದನ್ನು ಎರಾಡಿಕೇಟ್ ಮಾಡಬೇಕಾಗಿರೋದು, ಅದಕ್ಕೆ ಅಲ್ಟರ್ನೇಟಿವ್ ಮೆಥಡ್ಗಳನ್ನ ಹುಡುಕಬೇಕಾಗಿರೋದು ಸರ್ಕಾರ ಬೇಸಿಕಲಿ.
ಹೌದು,
ಮತ್ತು ಈ ಒಂದು ಸಂಸ್ಥೆಗಳು, ಅದಕ್ಕೆ ಸಂಬಂಧಪಟ್ಟಂತೆ ಸಂಸ್ಥೆಗಳು, ಪರಿಸರ ಇಲಾಖೆ ಅವರೆಲ್ಲ ಕೂತ್ಕೊಂಡು ಪಾಲಿಸಿ ಮೇಕಿಂಗಲ್ಲೇ ಬದಲಾವಣೆ ಆದರೆ, ಇಂಥ ವಸ್ತುಗಳು ನಮ್ಮ ಕೈಗೆ ಸಿಗದೆ ಇರೋ ಥರ ಆದರೆ, ಈಗ ಸ್ವಿಗ್ಗಿ ತಂದರೆ ಪ್ಲಾಸ್ಟಿಕ್ ಬರುತ್ತೆ ಅಂದರೆ ಸ್ವಿಗ್ಗಿ ಹೋಟೆಲ್ನವ್ರಿಗೆ ಒಂದು ಗೈಡ್ಲೈನ್ಸ್ ಕೊಟ್ಟರೆ, ಈ ಥರದ ಬದಲಾವಣೆಗಳು, ಮೂಲಭೂತವಾದ ಫಂಡಮೆಂಟಲ್ ಬದಲಾವಣೆಗಳು ಮಾಡಿದರೆ ಮಾತ್ರ. ಯಾಕೆಂದ್ರೆ ಒಬ್ಬ ಕಾಮನ್ ಮ್ಯಾನ್ ಏನು ಮಾಡ್ತಾನೆ, ಏನು ಈಸಿ ಇದೆ ಮಾಡ್ಕೊಂಡ್ಬಿಡ್ತಾನೆ, ಆಮೇಲೆ ಏನು ಸಸ್ಯ ಸಿಗುತ್ತೆ ಅದು.
ಹೌದು, ಸುಲಭ ಅದು. ಈಗ ನೋಡಿ, ಯಾರೋ ಒಬ್ಬ ಕೂಲಿ ಕಾರ್ಮಿಕರು ಹೋಟೆಲ್ಗೆ ಹೋಗ್ತಾರೆ, ಸಾಂಬಾರು ಕೊಡಿ ಅಂತಾರೆ, ಅವ್ರು ಈ ಪ್ಲಾಸ್ಟಿಕ್ ಕವರ್ಗೆ ಹಾಕೊಡ್ತಾರೆ, ತರ್ತಾರೆ, ತಿಂತಾರೆ.
ಹೌದು,
ಅವ್ರಿಗೇನು ಈಗ ನಾನು ಅವ್ರ ಹತ್ರ ಹೋಗಿ ನೋಡಿ ಇದರಲ್ಲಿ ಬಿಸ್ಫಿನಾಲ್ ಇದೆ, ಟ್ಯಾಲೆಟ್ ಇದೆ, ಈ ತಗೋಬೇಡಿ ಅಂದರೆ ಅಯ್ಯೋ ನಮ್ಮ ಜೀವನ ನಡೆಸೋದೇ ಕಷ್ಟ ಬಿಡಮ್ಮ, ಮುಂದಿನ ದಿನ ನೋಡ್ಕೊಳ್ಳೋಣ ಅಂತಂತಾರೆ ಅಲ್ಲ.
ನೋಡ್ಕೊಳ್ಳೋಣ ಅಂತಾರೆ.
ಹಾಗಾಗಿ ಅವ್ರಿಗೆ ನಾವು ಹೇಳೋಕ್ಕಾಗೋದಿಲ್ಲ. ಸ್ವಲ್ಪ ಎಜುಕೇಟೆಡ್ ಅಂತ ಕ್ಲಾಸಲ್ಲಿರೋಂಥವ್ರು, ಎನ್ ಜಿ ಒಗಳು ಬೇರೆ ಬೇಕಾದಷ್ಟು ನೀವು ಕೆಲಸ ಮಾಡ್ತೀರಾ, ಅದ್ರ ಜೊತೆ ಇದನ್ನು ಒಂದು ಪ್ರಯಾರಿಟಿಯಾಗಿ ತಗೊಳ್ಳಿ ಅಂತ.
ಎಸ್, ಸೊ ಅದನ್ನು ಸರ್ಕಾರ ಗಮನಿಸಬೇಕು. ಬಟ್ ಸರ್ಕಾರ ಯಾವಾಗ ಗಮನಿಸ್ತಂದರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಒಂದು ಸಣ್ಣ ಒತ್ತಡ ಹೇರಿದಾಗ, ನಾವಿಲ್ಲ ಧರ್ಮ, ಜಾತಿ ಅಥವಾ ಈ ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ಕೊಂಡು ಕೂತ್ಕೊಂಡಾಗ ಇವೆಲ್ಲವೂ ಕೂಡ ಹಿನ್ನೆಲೆಗೆ ಹೋಗ್ತವೆ. ಇದ್ರ ಬಗ್ಗೆ ಸರ್ಕಾರ ಈ ಒಂದು ಪ್ಲಾಸ್ಟಿಕ್ ಬಗ್ಗೆ ನೀತಿ ತರದೇ ಇದ್ರೆ ನಾವು ಓಟ್ ಹಾಕಲ್ಲ ಅಂತ ನಾವು ಅಂತೀವ ಯಾವಾಗಾದರೂ? ಇಲ್ಲ ಅಲ್ವಾ?
ಹೌದು ಹೌದು ಹೌದು
ಸೊ ನೀವು ಇದನ್ನ ಮಾಡ್ರಿ, ಇಲ್ಲ ಅಂದ್ರೆ ನಾವು ನಿಮ್ಮ ನಿಮಗೆ ಗೆಲ್ಸಲ್ಲ ನಾವು. ಓಕೆ, ಈ ನಿಮ್ಮ ಪ್ರಣಾಳಿಕೆಯಲ್ಲಿ ಇದನ್ನ ಇಡಿ ಅಂತ ಯಾವಾಗ ನಾವು ಮಾಡ್ತೀವಿ? ಮಾಡಲ್ಲ ನಾವು. ಸೊ ಹೀಗಾಗಿ ಅಲ್ಲಿ ಈ ಥರದ ವಿಚಾರಗಳು ಬರಬೇಕಾಗಿದೆ. ಒಬ್ಬ ಜನಪ್ರತಿನಿಧಿ ಅಸೆಂಬ್ಲಿಯಲ್ಲಿ ಇದನ್ನು ಮಾತಾಡಬೇಕಾಗಿದೆ, ಬೇರೆ ಬೇರೆ ವಿಚಾರಗಳನ್ನೇ ಮಾತಾಡ್ತಾರೆ. ಯಾಕೆಂದರೆ ನಾವು ಆ ಥರದ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ದೀವಿ, ಅಥವಾ ನಾವು ಅವ್ರಿಗೆ ಆ ಪುಷ್ ಕೊಡ್ತಾ ಇಲ್ಲ. ಅವ್ರಿಗೆ ಇದನ್ನ ಮಾತಾಡದೇ ಇದ್ರೆ ನಮ್ಮ ನನ್ನ ಕರಿಯರ್ ನಡೆಯಲ್ಲ ಅಂತ ಅವ್ರಿಗೆ ಅನಿಸ್ತಾ ಇಲ್ಲ. ಇದು ಬೇಡಪ್ಪ, ಬೇರೆ ಮಾತಾಡೋಣ ಅನ್ನೋ ಥರ ಆಗ್ಬಿಟ್ಟಿದೆ. ಹೀಗಾಗಿ ಆ ವಿಚಾರವನ್ನು ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಣ ಮತ್ತು ನಾವು ಅವ್ರಿಗೆ ಅಂದರೆ ಆ ಥರದ ವ್ಯಕ್ತಿಗಳಿಗೆ ನಾವು ಸಪೋರ್ಟ್ ಮಾಡೋಣ ಅಥವಾ ಅವ್ರಿಗೆ ಆಮೇಲೆ ಒತ್ತಡ ಹೇರುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ.
ಸರ್, ಇದ್ರ ಬಗ್ಗೆ ನಾನು ವಿಭಾಗದಿಂದ ಒಂದು ಆಂದೋಲನ ಮಾಡಬೇಕು. ಇದು ಬರೀ ನಾವು ದೊಡ್ಡವರಿಗೆ ಜನರಿಗೆ ತಿಳಿಸಿದ್ರೆ ಸಾಧ್ಯ ಆಗಲ್ಲ, ಸಣ್ಣ ಮಕ್ಕಳಿಗಿಂತನೂ ನಾವು ಸ್ಕೂಲ್ಗಳಲ್ಲಿ ಇದನ್ನ ತಿಳಿಸ್ಬೇಕು. ಏನಕ್ಕೆ ಅಂತಂದ್ರೆ ನೀವು ಮಕ್ಕಳಿಗೇನಾದ್ರೂ ಹೇಳಿದ್ರೆ ಬಹಳ ಚೆನ್ನಾಗಿ ಅವರು ಅದನ್ನ ಪಾಲನೆ ಮಾಡ್ತಾರೆ. ಈಗ ನೋಡಿ, ಚಾಕ್ಲೇಟ್ ನೀನು ತಿನ್ಬೇಕಾದ್ರೆ ಅದ್ರ ಕವರ್ನ ನೀನು ಡಸ್ಟ್ಬಿನ್ಗೆ ಹಾಕು, ನೀವೇನಾರೋ ತಪ್ಪು ಮಾಡ್ರೆ ನಿಮ್ಮ ಮಕ್ಕಳು ಬಿಡಲ್ಲ, ಅಪ್ಪ ನೀನು ಅಲ್ಲಿ ಡಸ್ಟ್ಬಿನ್ಗೆ ಹಾಕು ಅಂತಂತಾರೆ.
ಕರೆಕ್ಟ್,
ಅಂದ್ರೆ ಮಕ್ಕಳುಗಳಿಗೆ ನಾವು ಹೇಳ್ಕೊಟ್ಟು ಮಕ್ಕಳಿಂದ ದೊಡ್ಡವರಿಗೆ ಪಾಠ ಹೇಳ್ಸೋದು ಆ ಥರ. ಅಂದ್ರೆ ಇದೊಂದು ಆಂದೋಲನ ಥರ ಮಾಡೋಣ ಅಂತ ಒಂದಿದೆ, ಮೈಂಡ್ಸೆಟ್ ಅಲ್ಲಿದೆ. ಹಾಗಾಗಿ ಎಲ್ಲ ಸ್ಕೂಲ್ಸು, ಕಾಲೇಜು ಎಲ್ಲ ಕಡೆ ಇನ್ನೂ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಇಲ್ಲಿ ಸ್ವಲ್ಪ ವಿಚಾರಗಳು ಹೇಳಿದೆ, ಇದ್ರ ಬೇಕಾದಷ್ಟು ಅಂಶಗಳಿದೆ. ಇದು ಇದು ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ನಾವು ಮಾತಾಡೋಂಥ ವಿಚಾರ ಇದು. ಹಾಗಾಗಿ ಇದರ ಬಗ್ಗೆ ಒಂದು ಎಲ್ಲ ಕಡೆ ಫಸ್ಟ್ ಮೈಸೂರಲ್ಲಿ ಅದನ್ನು ಆರಂಭ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲರೂ ಏನಾದ್ರು ಪ್ರೋತ್ಸಾಹ ಕೊಟ್ಟರೆ ಇಲ್ಲಿ ಏನಿಲ್ಲ, ಇಲ್ಲಿ ನಾವು ಯಾರ ಹತ್ರನೂ ಹಣಕಾಸಿನ ಸಹಾಯ ಅಂತ ಕೇಳ್ತಾ ಇಲ್ಲ, ಜೊತೆ ಸೇರ್ಕೊಳ್ಳಿ. ನೀವು ಏನಾದರೂ ನಿಮ್ಮ ಒಂದು ಎನ್ ಜಿ ಒ ಕಡೆಯಿಂದ ಇದನ್ನು ಆರ್ಗನೈಸ್ ಮಾಡಿ ಸ್ಕೂಲ್ಸ್ಗಳು, ಕಾಲೇಜು ಎಲ್ಲ ಕಡೆ ಮಾಡೋದಾದರೆ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ. ಒಟ್ಟಿನಲ್ಲಿ ವಿಚಾರಗಳು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಆಶಯ.
ಖಂಡಿತ ಅದನ್ನು ಸಪೋರ್ಟ್ ಮಾಡಬೇಕಾದ್ರೆ ಹೇಗೆ ಸಪೋರ್ಟ್ ಮಾಡ್ಬೋದು, ಅದರದ್ದು ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಂಬರು, ಇಮೇಲ್ I ಡಿನೋ ಏನೋ ಒಂದು. ಸೊ ದಯವಿಟ್ಟು ಮೈಸೂರಲ್ಲಾದರೂ ಶುರು ಆಗಲಿ, ಅದಾದಮೇಲೆ ಅದು ಎಲ್ಲ ಕಡೆ ಬೆಳೀಲಿ ಅಂತ ನಾನು ಆಶಿಸ್ತಾ ಈ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ನಮಗೆ ತುಂಬ ಸವಿಸ್ತಾರವಾಗಿ ಅದ್ಭುತವಾಗಿ ಮನದಟ್ಟಾಗುವ ಹಾಗೆ ಹೇಳಿದ್ದಾರೆ. ಈಗ ನಾವು ಇನ್ನೂ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಅದು ನಮ್ಮ ತಪ್ಪು ಬಿಟ್ಟರೆ ಅವ್ರ ತಪ್ಪಲ್ಲ, ಅದು ಸೊ ಹೀಗಾಗಿ ನಾನು ಡಾಕ್ಟರ್ ಮಾಲಿನಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ madam. Thank you very much ನಮ್ಮ ಜೊತೆ ಎಷ್ಟೊತ್ತು ಮಾತಾಡೋದಕ್ಕೆ.
ನಮಸ್ತೆ ಸರ್.
ಸೊ ಸ್ನೇಹಿತರೆ, ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಒಂದು ತುಂಬ ಒಳ್ಳೆಯ ವಿಚಾರವನ್ನು ಇವತ್ತು ಎತ್ಕೊಂಡು ಮಾತಾಡಿದ್ವಿ. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ಪ್ಲಾಸ್ಟಿಕ್ ಎರಾಡಿಕೇಷನ್ ಸಂಬಂಧಪಟ್ಟಂತೆ ಯಾರಾದರೂ ಕೆಲಸ ಮಾಡ್ತಾ ಇದ್ದರೆ ದಯವಿಟ್ಟು ಅವರ ಕಾಂಟ್ಯಾಕ್ಟ್ ಡೀಟೇಲು, ಅವರ ಬಗ್ಗೆ ಇನ್ಫಾರ್ಮೇಷನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾವುದೋ ಎನ್ ಜಿ ಒ ಕೆಲಸ ಮಾಡ್ತಾರೆ ಅದ್ರ ಬಗ್ಗೆ ಹಾಕಿ, ಅಥವಾ ಯಾರಾದರೂ ಎಕ್ಸ್ಪರ್ಟ್ಸ್ ಲೆವೆಲಲ್ಲಿ ಇದ್ದರೆ ಅದ್ರ ಬಗ್ಗೆ ಹಾಕಿ. ಸೊ that ಅವ್ರ ಬಗ್ಗೆ ನಾವು ಒಂದಷ್ಟು ವೀಡಿಯೋಗಳು ಮಾಡಿಕೊಂಡು ಇನ್ನೊಂದಷ್ಟು ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಮಾಡೋಣ. ಮತ್ತು ನೀವು ಕೂಡ ಈ ಎಲ್ಲ ಕೆಲಸಗಳಲ್ಲಿ ಕೈ ಜೋಡಿಸಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.